ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದ್ರೆ ಮನಿ ಪ್ಲಾಂಟ್ ಬಗ್ಗೆ. ತುಂಬ ಜನ ಹೇಳ್ತಾರೆ ಏನಂತ ಹೇಳಿದ್ರೆ, ಮನೆಯಲ್ಲಿ ಮನಿ ಪ್ಲಾಂಟ್ ಗಿಡ ನೆಟ್ಟರೆ ಉಂಟಲ್ಲ, ಹಣ ಹಣದ ಅಭಿವೃದ್ಧಿ ಆಗುತ್ತೆ, ಹಣದ ಆಕರ್ಷಣೆ ಮಾಡುತ್ತೆ, ಅದು ಆಯಸ್ಕಾಂತದ ರೀತಿಯಲ್ಲಿ ಹಣವನ್ನು ನಿಮಗೆ ಆಕರ್ಷಣೆ ಮಾಡಿ ನಿಮ್ಮ ಹುಂಡಿಗೆ ಅಥವಾ ನಿಮ್ಮ ಅಕೌಂಟಿಗೆ ಹಾಕ್ತದೆ ಅಂತ ಹೇಳ್ಕೊಂಡು, ಆಯಿತಾ. ಆದರೆ ಉಂಟಲ್ಲ, ನೀವು ಹೇಗೆ ಹೇಗೋ ನೆಟ್ಟರೆ ಉಂಟಲ್ಲ ಮನಿ ಪ್ಲಾಂಟ್ ಗಿಡ, ನಿಮ್ಮ ಅಕೌಂಟಿಗೆ ಒಂದು ರೂಪಾಯಿ ಕೂಡ ಹಣ ಬರುವುದಿಲ್ಲ, ಇರುವ ಹಣ ಕೂಡ ಕಳ್ಕೊಳ್ಳುವ ಪರಿಸ್ಥಿತಿ ಬರ್ತದೆ. ಆದ ಕಾರಣಕ್ಕೆ ಕೆಲವೊಂದು ಹೇಳ್ತೇನೆ ನಾನು ಟಿಪ್ಸ್, ಆ ರೀತಿಯಲ್ಲಿ ಮನಿ ಪ್ಲಾಂಟ್ ಗಿಡವನ್ನು ನೀವು ನೆಟ್ಟರೆ ಮಾತ್ರ ನಿಮಗೆ ಪ್ರಯೋಜನಕ್ಕೆ ಬರ್ತದೆ. ಬಿಟ್ಟರೆ ಯಾರೋ ಹೇಳಿದರು ಮನಿ ಪ್ಲಾಂಟ್ ಗಿಡ ತಂದು ನೆಟ್ಟರೆ ತುಂಬ ಒಳ್ಳೆಯದಾಗ್ತದೆ, ತುಂಬ ಶ್ರೀಮಂತರಾಗ್ತಾರೆ, ಹಣವಂತರಾಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ನೀವು ಕೂಡ ತಂದು ನೆಟ್ಟರೆ ಎಂಥ ಸಹ ಪ್ರಯೋಜನ ಇಲ್ಲ, ಆಯಿತಾ. ಇರುವ ಗ್ರಹಚಾರವನ್ನು ಜಾಸ್ತಿ ಮಾಡ್ಕೊಳ್ಬೇಡಿ. ನೀವು ಕೂಡ ತಂದು ನೆಡುವುದು ಅದು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಗೊತ್ತಿಲ್ಲ. ಎಲ್ಲರೂ ಕೂಡ ಹೇಗೆ ಇಟ್ಟಿದ್ದಾರೆ ನೋಡಿ, ಅದೇ ರೀತಿಯಲ್ಲಿ ನೀವು ಕೂಡ ಇಡುವುದು ಮಾಡಿದರೆ ಉಂಟಲ್ಲ, ನಿಮಗೆ ಹಣ ಎಲ್ಲಿಂದ ಕೂಡ ಬರುವುದಿಲ್ಲ. ಎಲ್ಲರಿಗೂ ಗೊತ್ತುಂಟು, ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ಹಣ ಸಂಪಾದನೆ ಮಾಡ್ತದೆ, ಮಾಡಲಿಕ್ಕೆ ಆಗ್ತದೆ, ಆಕಾಶದಿಂದ ಹಣ ಉದುರುವುದಿಲ್ಲ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತುಂಟು. ಆದರೆ ಉಂಟಲ್ಲ, ನೀವು ತಪ್ಪಾದ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಗಿಡ ಅಥವಾ ತಪ್ಪಾದ ರೀತಿಯಲ್ಲಿ ಮನಿ ಪ್ಲಾಂಟ್ ಗಿಡ ನೆಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ಕೆಲಸ ಮಾಡಬೇಕು ಅಂತ ಹೇಳಿದರೆ, ಸಂಪಾದನೆ ಮಾಡಬೇಕಂತ ಹೇಳಿದರೆ ಮನುಷ್ಯನಿಗೆ ಬೇಕಾಗಿದ್ದು ಮೇಯ್ನ್ ಏನಂತ ಹೇಳಿದರೆ ಆರೋಗ್ಯ, ಕೈಕಾಲಲ್ಲಿ ಶಕ್ತಿ ಅಲ್ವಾ. ನಿಮಗೆ ಈ ತಪ್ಪಾದ ರೀತಿಯಲ್ಲಿ ಮಾಡಿದರೆ ನಿಮ್ಮ ಕೆಲಸ ಕಳ್ಕೊಳ್ಳುವ ಪರಿಸ್ಥಿತಿ ಬರ್ತದೆ. ಕೈಕಾಲಿರುವ ಶಕ್ತಿ ಶಕ್ತಿ ಇದ್ದರೆ ಮಾತ್ರ ಅಲ್ವಾ ಕೆಲಸ ಮಾಡಲಿಕ್ಕಾಗ್ತದೆ, ಅದು ಕೂಡ ಹೋಗ್ತದೆ, ಆರೋಗ್ಯದ ಸಮಸ್ಯೆ ಕೂಡ ಬರ್ತದೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೀವು ಎಲ್ಲದೂ ಕಳ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಬೇಕಾಗ್ತದೆ. ಕೆಲಸನೇ ಇಲ್ಲ, ಒಂದು ರೂಪಾಯಿ ಉಳಿತಾಯ ಇಲ್ಲ, ಒಂದು ರೂಪಾಯಿ ಸಂಪಾದನೆಯೇ ಇಲ್ಲ ಅಂತ ಹೇಳಿ ಹೇಳುವಾಗ ಉಂಟಲ್ಲ, ನೀವು ಮನಿ ಪ್ಲಾಂಟ್ ಗಿಡ ತಂದು ನೆಟ್ಟರೂ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಆ ಕಾರಣದಿಂದ ತಪ್ಪಾದ ರೀತಿಯಲ್ಲಿ, ತಪ್ಪಾದ ದಿಕ್ಕಿನಲ್ಲಿ, ತಪ್ಪಾಗಿ ಮನಿ ಪ್ಲಾಂಟ್ ಗಿಡವನ್ನು ಯಾವ ಕಾರಣಕ್ಕೂ ಕೂಡ ಇಡ್ ಇಡಲಿಕ್ಕೆ ಹೋಗಬೇಡಿ. ಇದು ಆ ಹಣವನ್ನು ಆಕರ್ಷಣೆ ಮಾಡುವುದಲ್ಲ, ನಿಮ್ಮ ಹತ್ರ ಇರುವ ಹಣವನ್ನು ಕೂಡ ಬೇರೆಯವರ ಕಡೆಗೆ ಹೋಗುವ ಹಾಗೆ ಮಾಡ್ತದೆ. ಆ ಕಾರಣದಿಂದ ನಾನು ಹೇಳುದು, ಇವಾಗ ನಾನು ಒಂದೊಂದೇ ಮಾಹಿತಿ ಕೊಡ್ತಾ ಹೋಗ್ತೇನೆ. ಮನಿ ಪ್ಲಾಂಟ್ ಯಾವ ರೀತಿಯಲ್ಲಿ ತರಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಹೇಗೆ ಇಡಬೇಕು ಅಂತ ಹೇಳ್ಕೊಂಡು ಪ್ರತಿ ಒಂದು ಕೂಡ ಹೇಳ್ತೇನೆ. ದಯವಿಟ್ಟು ನೀವು ಇಷ್ಟು ದಿವಸ ತಪ್ಪು ಮಾಡ್ತಾ ಇದ್ರೆ ಹಣ ಬರ್ತದೆ ಹಣ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರೆ ಉಂಟಲ್ಲ, ಅದು ಹಣ ಹೋಗ್ತಾ ಇರ್ತದೆ. ಬೇಕಾದರೆ ನೀವು ಒಂದು ಅಬ್ಸರ್ವ್ ಮಾಡಿ, ನಿಮ್ಮ ಹತ್ರ ಹಣ ಬಂದಿದೆಯಾ ಹಣ ಹೋಗಿದೆಯಾ ಅಂತ ಹೇಳ್ಕೊಂಡು. ಆ ಕಾರಣದಿಂದ ನಾನು ಹೇಳ್ತೇನೆ, ಅದು ತಪ್ಪಾದ ದಿಕ್ಕಿನಲ್ಲಿ ಇಡಲಿಕ್ಕಿಲ್ಲ, ತಪ್ಪಾದ ರೀತಿಯಲ್ಲಿ ಇಡಲಿಕ್ಕಿಲ್ಲ, ತಪ್ಪಾದ ಸಮಯದಲ್ಲಿ ತರಲಿಕ್ಕಿಲ್ಲ. ಹೇಗೆ ತರಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಯಾವ ದಿವಸ ಗಿಡ ನೆಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದನ್ನೆಲ್ಲ ತಿಳ್ಕೊಂಡು ಆಮೇಲೆ ಮನಿ ಪ್ಲಾಂಟ್ ಗಿಡ ನೆಡಿ, ಆಯಿತಾ. ಇವಾಗ ನನಗೆ ಕೇಳ್ತಾರೆ ಏನಂತ ಹೇಳಿದರೆ, ಅಂಬಿಕಾ ನೀನು ನಮಗೆ ತುಳಸಿ ಗಿಡ ನೆಡಲಿಕ್ಕೆ ಹೇಳ್ತೀಯಾ, ಮನಿ ಪ್ಲಾಂಟ್ ಗಿಡ ನೆಡಲಿಕ್ಕೆ ಹೇಳ್ತೀಯಾ, ಲಕ್ಕಿ ಬ್ಯಾಂಬೋ ಹಿಡ್ ತರಲಿಕ್ಕೆ ಹೇಳ್ತೀಯಾ, ವಾಸ್ತು ಸರಿ ಇಲ್ದಿದ್ದವರೆಲ್ಲ ಇದನ್ನ ನೆಟ್ಟರೆ ಸರಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀನು ನಿಮ್ಮ ಮನೆಯ ತುಳಸಿ ಗಿಡ ನನಗೆ ತೋರಿಸಬೇಕು ಅಥವಾ ನಿಮ್ಮ ಮನೆಯ ಲಕ್ಕಿ ಬ್ಯಾಂಬೋ ತೋರಿಸ್ಬೇಕು, ಮನಿ ಪ್ಲಾಂಟ್ ತೋರಿಸ್ಬೇಕು ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ನಾನು ನನ್ನ ಮನೆಯದು ನಾನು ತೋರಿಸ್ತೇನೆ, ಅದು ಹೇಗೆ ಉಂಟು ಅಂತ ಹೇಳ್ಕೊಂಡು ನಿಮಗೆ ಕೂಡ ಗೊತ್ತಾಗಬೇಕು. ಯಾಕಂತ ಹೇಳಿದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ನಾವು ಬೇರೆಯವರಿಗೆ ಮಾತ್ರ ಅದು ಮಾಡಿ ಇದು ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಅವರು ಮಾಡೋದಿಲ್ಲ. ಆವಾಗ ಏನಾಗುತ್ತೆ, ಇದು ವ್ಯೂವರ್ಸ್ಗಳಿಗೆಲ್ಲ ಉಂಟಲ್ಲ, ಅಂದರೆ ವಿಡಿಯೋ ನೋಡ್ತಾರಲ್ಲ ಅವರಿಗೆಲ್ಲ ಸ್ವಲ್ಪ ಡೌಟ್ ಬರ್ತದೆ, ಅವರು ಮಾಡಲಿಕ್ಕೆ ಹೇಳ್ತಾರೆ, ಅವರು ಮಾಡ್ತಾ ಇಲ್ಲ ಅಂತ ಹೇಳ್ಕೊಂಡು ಡೌಟ್ ಇರ್ತದಲ್ಲ. ಆ ಕಾರಣದಿಂದ ನಾನು ನಮ್ಮದು ಮನೆಯದು ತುಳಸಿ ಗಿಡ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತೇನೆ.
ನೋಡಿ, ಇದು ನಮ್ಮದು ಮನೆದು ತುಳಸಿ ಗಿಡ ಕಾಣಿಸ್ತಾ ಇದೆಯಾ ನೋಡಿ, ಹೇಗೆ ಆಗಿದೆ ಅಂತ ಹೇಳ್ಕೊಂಡು. ಎಷ್ಟು ದೊಡ್ಡದುಂಟು ನೋಡಿ. ಬಿಸಿಲು ಬೀಳುವುದಿಲ್ಲ, ಅದು ಬೀಳುವುದಿಲ್ಲ, ಇದು ಬೀಳುವುದಿಲ್ಲ, ನಮ್ಮ ಮನೆಯಲ್ಲಿ ತುಳಸಿ ಗಿಡ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅದೆಲ್ಲ ಸುಳ್ಳು. ನಿಮ್ಮ ಮನೆಯಲ್ಲಿ ಉಂಟಲ್ಲ, ಒಳ್ಳೆಯದಾಗೋದಿದ್ರೆ ಉಂಟಲ್ಲ, ತುಳಸಿ ಗಿಡ ನೀವು ಎಲ್ಲಿಟ್ಟರೂ ಕೂಡ ಬೆಳೀತದೆ. ನಮಗೇನು ನೋಡಿ, ಇಲ್ಲೆಲ್ಲ ಬಿಸಿಲು ಬೀಳುವುದಿಲ್ಲ, ನಿಮಗೆ ಕಾಣಿಸ್ತದಲ್ಲ, ಬಿಸಿಲು ಎಲ್ಲಿ ಕೂಡ ಬೀಳುವುದಿಲ್ಲ. ಇವಾಗ ತುಳಸಿ ಗಿಡ ನೋಡಿದ್ರಲ್ಲ ನೋಡಿ, ಇಷ್ಟು ದೊಡ್ಡ ಮರ ಥರ ಆಗಿದೆ ಅಂತ. ಇವಾಗ ಫಾಟಲ್ಲಿ ಬೆಳೆದ್ರೆ ಬೆಳೆಸಿದ್ರು ಕೂಡ ಆಗೋದಿಲ್ಲ ಅಂತ ಹೇಳ್ತೀರಲ್ಲ, ಫಾಟಲ್ಲೇ ನೋಡಿ, ನಂದು ಫಾಟಲ್ಲೇ ಇರೋದು. ಇಲ್ಲಿ ನೋಡಿ, ಫಾಟಲ್ಲೇ ನಾನು ಬೆಳೆಸಿದ್ದೇನೆ, ಇಷ್ಟು ದೊಡ್ಡದು ಆಗಿದೆ ನೋಡಿ. ಇವಾಗ ಲಕ್ಕಿ ಬ್ಯಾಂಬೋ ತೋರಿಸಿ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಲಕ್ಕಿ ಬ್ಯಾಂಬೋ ನೋಡಿ ಇಲ್ಲೇ ಇಟ್ಟಿದ್ದೇನೆ. ತುಳಸಿ ಗಿಡ ಪಕ್ಕದಲ್ಲೇ ಲಕ್ಕಿ ಬ್ಯಾಂಬೋ ಕೂಡ ಇಟ್ಟಿದ್ದೇನೆ, ನೋಡಿದ್ರಲ್ಲ. ಇವಾಗ ಮನಿ ಪ್ಲಾಂಟ್ ನೋಡಿ ಇಲ್ಲಿದೆ ನೋಡಿ, ಮನಿ ಪ್ಲಾಂಟ್ ನೋಡಿದ್ರಲ್ಲ, ನಂದು ಗಿಡ ನಾನು ತೋರಿಸಿದ್ದೇನೆ. ಇವಾಗ ಎರಡನೇದು ಕ್ವಶನ್ ಏನಂತ ಹೇಳಿದರೆ, ಜನರದ್ದು, ನೀವು ಯಾಕೆ ಇನ್ನು ಅದೇ ಮನೇಲಿದ್ದೀರಾ, ಯಾಕೆ ಮನೆ ಚೇಂಜ್ ಮಾಡಲಿಲ್ಲ ಅಂತ ಹೇಳ್ಕೊಂಡು, ಆಯಿತಾ. ಇದಕ್ಕೆ ಕೂಡ ನಾನು ಉತ್ತರ ಕೊಡ್ತೇನೆ. ಏನಂತ ಹೇಳಿದರೆ, ನಮಗೆ ಇಷ್ಟು ವರ್ಷ ಇರಬೇಕು ಅಂತ ಹೇಳ್ಕೊಂಡು ನಾವೊಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತೇವೆ, ಅಷ್ಟು ವರ್ಷ ನಾವು ಆ ಮನೆಯಲ್ಲಿ ಇರಲೇಬೇಕು. ಎರಡನೇದು ಕಾರಣ ಏನಂತ ಹೇಳಿದರೆ, ನನ್ನ ಮಗಳು ಇವಾಗ ಟೆಂತ್ ಓದ್ತಾ ಇದ್ದಾಳೆ, ನೆಕ್ಸ್ಟ್ ವರ್ಷದಿಂದ ಅವಳು ಪಿ ಯು ಸಿಗೆ ಹೋಗ್ತಾಳೆ. ಇವಾಗ ನಾವು ಉಂಟಲ್ಲ ಈ ಮನೆಗೆ ಬಂದು ಸಾಧಾರಣ ನಾಲ್ಕು ವರ್ಷ ಆಗ್ತಾ ಬಂತು, ಆಯಿತಾ. ಈ ಮನೆಗೆ ಬಂದು ನಾಲ್ಕು ವರ್ಷ ಆಗ್ತಾ ಬಂತು. ಇವಾಗ ನಾನು ಫಸ್ಟಿಗೆ ಎಣಿಸಿದ್ದೆ ಏನಂತ ಹೇಳಿದರೆ, ನನಗೆ ಅನಾವಶ್ಯಕ ಖರ್ಚು ಮಾಡಲಿಕ್ಕೆ ಇಷ್ಟ ಇಲ್ಲ. ನಾನು ಪ್ರತಿ ಸಲ ಹೇಳ್ತೇನೆ, ನಾವು ಇರುವುದು ನಾಲ್ಕು ಜನ, ಆಯಿತಾ, ಇಬ್ಬರು ನಾನು ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳು. ನಮಗೆ ಇಷ್ಟು ದೊಡ್ಡ ಮನೆ ಸಾಕಾಗ್ತದೆ. ನಾವು ಉಂಟಲ್ಲ ಬೇರೆಯವ್ರ ಥರ ಬೇರೆಯವರಿಗೆ ತೋರಿಸ್ಲಿಕ್ಕೋಸ್ಕರ ದೊಡ್ಡ ಮನೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಸುಮ್ಮನೆ ನಾವು ಬಾಡಿಗೆ ಕಟ್ಟಬೇಕಾಗ್ತದೆ, ಆಯಿತಾ. ದೊಡ್ಡ ಮನೆ, ಎಷ್ಟು ಮನೆ ದೊಡ್ಡದಿದ್ರೂ ಕೂಡ ಅದು ನಮ್ಮ ಸ್ವಂತ ಮನೆ ಆಗ್ತದಾ? ಆಗೋದಿಲ್ಲ. ನಾವು ಪ್ರತಿ ತಿಂಗಳು ತಿಂಗಳು ಅವರಿಗೆ ಬಾಡಿಗೆ ಕೊಡುವುದುಂಟಲ್ಲ, ಅದು ಕೂಡ ನಮಗೆ ಲಾಸ್ ಆಗಿ ಹೋಗ್ತದೆ, ಆಯಿತಾ. ಆದ್ದರಿಂದ ಉಂಟಲ್ಲ ನಾನು ಎರಡನೇ ಕಾರಣ ಅಂದರೆ ತುಂಬ ನನಗೆ ಹಣ ಕಟ್ಟಲಿಕ್ಕೆ ಕೂಡ ಇಷ್ಟ ಇಲ್ಲ. ನಾಲ್ಕು ಜನರಿಗೆ ಎಷ್ಟು ಬೇಕು ನೋಡಿ, ಅಷ್ಟು ಜಾಗ ನಮ್ಮ ಮನೆಯಲ್ಲಿ ಉಂಟು. ಆದ ಕಾರಣಕ್ಕೆ ನಾನು ಮನೆ ಚೇಂಜ್ ಮಾಡಲಿಲ್ಲ. ಮತ್ತೊಂದು ಏನಂತ ಹೇಳಿದರೆ, ಪಿ ಯು ಸಿ ಆದ ನಂತರನೇ ನಾನು ನನ್ನ ಮಗಳಿಗೆ, ಅಂದರೆ ಪಿ ಯು ಸಿಗೆ ಹೋಗುವಾಗನೇ ಡಬಲ್ ಬಿ ಹೆಚ್ ಕೆ ಮನೆ, ಅಂದರೆ ಡಬಲ್ ಬೆಡ್ರೂಮ್ ಮನೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಈ ಮನೆಗೆ ಬರುವಾಗನೇ ಎಣಿಸಿದ್ದೆ. ಏನೇ ಆದರೂ ಕೂಡ ಇಷ್ಟು ವರ್ಷ ತನಕ ನಾನು ಮನೆ ಚೇಂಜ್ ಮಾಡೋದಿಲ್ಲ, ಪದೇ ಪದೇ ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನನ್ನ ಮಗಳು ಕಾಲೇಜ್ಗೆ ಹೋಗುವಾಗನೇ ನಾನು ಮನೆಗೆ ಚೇ ಇದು ಚೇಂಜ್ ಮಾಡೋದು, ಅಷ್ಟು ತನಕ ಇದೇ ಮನೇಲಿ ಇರ್ತೇನೆ ಅಂತ ಹೇಳ್ಕೊಂಡು ನಾನು ಆವಾಗ ಎಣಿಸಿದ್ದೆ. ಈ ವರ್ಷ ಅವಳಿಗೆ ನಂದು ಮಗಳದು ಟೆಂತ್ ಆಗ್ತದೆ, ಆಮೇಲೆ ಮುಂದಿನ ವರ್ಷ ನೋಡುವ ಎಂತ ಆಗ್ತದೆ, ದೇವರು ಹೇಗೆ ನಡೆಸ್ತಾರೆ ಅಂತ ಹೇಳ್ಕೊಂಡು, ಆಯಿತಾ. ನಾವು ಕರೋನಾ ಲಾಕ್ಡೌನ್ ಟೈಮಲ್ಲಿ ಈ ಮನೆಗೆ ಬಂದಿದ್ದು, ಅಂದರೆ ಕಷ್ಟದ ಸಮಯದಲ್ಲಿ ನಾವು, ಅಂದರೆ ನಮಗೆ ಎಲ್ಲ ಕಡೆ ಉಂಟಲ್ಲ, ಅಂದರೆ ನಾನು ಹೇಳಿದ್ದೆ ನೋಡಿ ಮುಂಚೆ ನಮಗೆ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಕೊಂಡು.
ಆ ಸಮಯದಲ್ಲಿ ಈ ಮನೆಗೆ ಬಂದಿದ್ದು. ಈ ಮನೆಗೆ ಬಂದ ನಂತರ ನಮಗೆ ಸ್ವಲ್ಪ ಒಳ್ಳೆಯದಾಗಿದೆ. ಆ ಕಾರಣದಿಂದ ಕೂಡ ನಮಗೆ ಈ ಮನೆ ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ಆಯಿತಾ. ಇಷ್ಟೇ ಕಾರಣ, ಮತ್ತು ಬೇರೆ ಎಂತ ಸಹ ಇಲ್ಲ. ತುಂಬ ಜನ ಕೇಳ್ತಾರೆ, ಇನ್ನೂ ಅದೇ ಮನೇಲಿ ಯಾಕಿದ್ದೀರಾ, ಎಲ್ಲರೂ ಕೂಡ ಮನೆ ಚೇಂಜ್ ಮಾಡ್ತಾರೆ, ನೀವು ಯಾಕೆ ಅದೇ ಮನೇಲಿ ಇದ್ದೀರಾ ಅಂತ ಹೇಳ್ಕೊಂಡು ಕೇಳ್ತಾರಲ್ಲ. ಮನೆ ಚೇಂಜ್ ಮಾಡಬಹುದು, ಚೇಂಜ್ ಮಾಡಬಾರ್ದು ಅಂತ ಹೇಳ್ಕೊಂಡಲ್ಲ. ಯಾವುದು ಮನೆ ಇದ್ರೂ ಕೂಡ ಬಾ ಬೆಂಗಳೂರಲ್ಲಿ ಬಾಡಿಗೆ ಮನೆ ಬಾಡಿಗೆ ಮನೆ ಅಂತ ಹೇಳ್ಕೊಂಡೇ ತೋರಿಸ್ಬೇಕು. ನನ್ನ ಸ್ವಂತ ಮನೆ ಅಂತ ಹೇಳ್ಕೊಂಡು ಯಾರಿಗೂ ಕೂಡ ತೋರಿಸ್ಲಿಕ್ಕೆ ಆಗೋದಿಲ್ಲಲ್ಲ. ಎಷ್ಟು ದೊಡ್ಡ ಮನೆ ಆದರೂ ಕೂಡ ಅದು ಬಾಡಿಗೆ ಮನೆಯೇ, ಆಯಿತಾ. ನಾವು ಸಂಪಾದನೆ ಮಾಡಿ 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 ಬಾಡಿಗೆ ಮನೆಯವರಿಗೆ, ಓನರ್ಗಳಿಗೆ ಯಾಕೆ ಕೊಡಬೇಕು ಅಲ್ವಾ? ನಮಗೆ ಸಾಕು, ಇಷ್ಟು ಸಾಕು. ಆ ಕಾರಣದಿಂದ ಇಷ್ಟರಲ್ಲೇ ನಾವು ಇದ್ದೇವೆ. ಮುಂದಿನ ವರ್ಷ ನೋಡುವ ಎಂತ ಆಗ್ತದೆ ಅಂತ ಹೇಳ್ಕೊಂಡು. ಮನೆ ಚೇಂಜ್ ಮಾಡಿದ್ರೆ ನಿಮಗೆ ಕೂಡ ಗೊತ್ತಾಗ್ತದಲ್ಲ, ಮನೆ ನಂದು ನೋಡುವಾಗ ಗೊತ್ತಾಗ್ತದೆ, ಆಯಿತಾ. ಇದು ಎರಡನೇದಕ್ಕೆ ಕೂಡ ಉತ್ತರ ಕೊಟ್ಟಿದ್ದೇನೆ. ಮೂರನೇದು ಕ್ವಶನ್ ಎಂತ ಅಂತ ಹೇಳಿದರೆ, ನಿಮ್ಮ ನಿಮ್ಮ ಹತ್ರ ಜಾಗ ಇದೆಯಾ, ನಿಮ್ಮ ಹತ್ರ ಸ್ವಂತ ಮನೆ ಇದೆಯಾ ಅಂತ ಹೇಳ್ಕೊಂಡು ಕೇಳಿದರು, ಆಯಿತಾ. ನಾನು ಒಂದು ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ಹೋಗಿ ನಾನು ಜಾಗ ತೋರಿಸಿದ್ದೇನೆ, ಆಯಿತಾ. ನಮ್ಮದು ಊರಲ್ಲಿ ಯಾವುದು ಜಾಗ ಉಂಟು ಅಂತ ಹೇಳ್ಕೊಂಡು ತೋರಿಸಿದ್ದೇನೆ. ದಯವಿಟ್ಟು ಒಂದು ಸಲ ಆ ವಿಡಿಯೋ ನೋಡಿಕೊಂಡು ಬನ್ನಿ. ಆದರೆ ಅದೆಲ್ಲ ಪಾಳು ಬಿದ್ದು ಹೋಗಿದೆ, ಅಂದರೆ ನಾವು ಗದ್ದೆ ಎಲ್ಲ ಯಾರು ಕೂಡ ಮಾಡ್ತಾ ಇಲ್ಲ, ಆ ಜಮೀನೆಲ್ಲ ಹಾಗೆ ಪಾಳು ಬಿದ್ದು ಹೋಗಿದೆ. ಕೆಲಸದವರು ಕೂಡ ಸಿಗುವುದಿಲ್ಲ, ಆ ಕಾರಣದಿಂದ ಅದು ಹಾಗೆ ಬಿಟ್ಟಿದ್ದಾರೆ. ಮನೆ ಕೂಡ ಉಂಟು ಅಲ್ಲೇ, ಆಯಿತಾ. ಅಲ್ಲೇ ಆ ವಿಡಿಯೋದಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಮನೆ ಕೂಡ ಉಂಟು. ಅದು ಮನೆ ರಿಪೇರಿ ಮಾಡಲಿಕ್ಕೆ ಮಾಡಿ ಅಲ್ಲಿ ಆ ಮನೇಲಿ ಇರ್ಬೋದು. ಆದರೆ ಉಂಟಲ್ಲ, ಎಲ್ಲರೂ ಕೂಡ ಅಂದರೆ ಬೇರೆ ಬೇರೆ ಇದ್ದ ಇದ್ದ ಕಾರಣಕ್ಕುಂಟಲ್ಲ, ಆ ಮನೆ ಬಗ್ಗೆ ಆ ಕಡೆಗೆ ಜಾಸ್ತಿ ಯಾರು ಹೋಗುದಿಲ್ಲ. ಆ ಕಾರಣದಿಂದ ಅದು ಹಾಗೆ ಉಂಟು. ನಮಗೆ ಕೂಡ ಹೋಗಬೇಕು ಅಂತ ಹೇಳ್ಕೊಂಡು ಮನಸ್ಸುಂಟು. ಆದರೂ ಕೂಡ ಅಂದರೆ ನಂದು ಮಕ್ಕಳದ್ದು ಎಜುಕೇಷನ್ ಕೂಡ ನಾವು ನೋಡಬೇಕಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಮಕ್ಕಳದ್ದು ಎಜುಕೇಷನ್ ಕೂಡ ಸ್ವಲ್ಪ ತೊಂದರೆ ಆಗ್ತದೆ. ಆ ಕಾರಣದಿಂದ ನಾವು ಇಲ್ಲೇ ಇದ್ದೇವೆ. ಬಿಟ್ಟರೆ ಜಾಗ ಎಲ್ಲ ಯಾರಿಗೆಲ್ಲ ನೋಡಲಿಕ್ಕೆ ಇಷ್ಟ ಉಂಟು ನೋಡಿ, ಅವರೆಲ್ಲ ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಎಲ್ಲ ಜಾಗನೂ ಉಂಟು, ಮನೆಯೂ ಉಂಟು, ಎಲ್ಲದೂ ಉಂಟು, ಆಯಿತಾ. ಎಲ್ಲದೂ ಇದ್ದು ಕೂಡ ನಾವಿಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೇವೆ. ಇಷ್ಟು ಕ್ವಶನ್ಗೆ ಆನ್ಸರ್ ಸಿಕ್ಕಿದ್ದು ಅಂತ ಹೇಳ್ಕೊಂಡು ಎಣಿಸ್ತೇನೆ. ಈಗ ಮನಿ ಪ್ಲಾಂಟ್ ಗಿಡ ಗಿಡದ ಬಗ್ಗೆ ಮಾತಾಡುವ. ಇವಾಗ ಫಸ್ಟ್ ಇದು ಏನಂತ ಹೇಳಿದ್ರೆ, ಮನಿ ಪ್ಲಾಂಟ್ ಗಿಡ ತಗೊಂಬರುವವರು ಉಂಟಲ್ಲ, ಎಲ್ಲರೂ ಎಣಿಸ್ಕೊಳ್ತಾರೆ ಏನಂತ ಹೇಳಿದ್ರೆ, ಮನಿ ಪ್ಲಾಂಟ್ ಗಿಡವನ್ನು ಹಣ ಕೊಟ್ಟು ತಗೊಂಬರ್ತಾರೆ. ಹಣ ಕೊಟ್ಟು ದಯವಿಟ್ಟು ನೀವು ತಗೊಂಬರ್ಲಿಕ್ಕೆ ಹೋಗಬೇಡಿ. ನೀವು ಹಣ ಕೊಟ್ಟು ಮನಿ ಪ್ಲಾಂಟ್ ಗಿಡ ತಗೊಂಬಂದು ನೆಟ್ಟು ಆ ಗಿಡ ಎಷ್ಟು ಒಳ್ಳೆದಾಗಿ ಬೆಳೆದ್ರೂ ಕೂಡ ನಿಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದರೆ, ಏನು ಹೀಗೆ ಹೇಳ್ತಿದ್ದಾಳೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೇದಾಗಬೇಕಲ್ವಾ ಅಲ್ವಾ? ಆ ಕಾರಣಕ್ಕೆ ನಾನು ಹೇಳೋದು, ಆಯಿತಾ. ನಾವು ಅಡಿಕೆ ಕದ್ರೂ ಕೂಡ ಕಳ್ಳ, ಆನೆ ಕದ್ರೂ ಕೂಡ ಕಳ್ಳನೇ, ಆಯಿತಾ. ಅಡಿಕೆಯಲ್ಲಿ ಹೋದ ಮಾನ ಉಂಟಲ್ಲ, ಆನೆ ಕೊಟ್ಟರು ಕೂಡ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೂ ಕೂಡ ನಮಗೆ ಒಳ್ಳೇದಾಗಬೇಕು ಅಂತ ಹೇಳಿದರೆ ಒಂದು ಚಿಕ್ಕ ಕಳ್ಳತನ ಮಾಡಿದರೆ ಎಂತ ಸಹ ತಪ್ಪಾಗೋದಿಲ್ಲ. ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಹಣ ಬರಬೇಕು ಅಂತ ಹೇಳ್ಕೊಂಡಿದ್ರೆ ದಯವಿಟ್ಟು ಹಣ ಕೊಟ್ಟು ಮನಿ ಪ್ಲಾಂಟ್ ಗಿಡ ಖರೀದಿ ಮಾಡಬೇಡಿ. ಯಾರ ಮನೆಗೆ ಹೋಗಿ ಕದಿಬೇಕು ಅಂತ ಹೇಳಿದರೆ, ನೀವು ನಿಮ್ಮ ಮನೆಯಿಂದ ತುಂಬ ಮನೆ ಹತ್ರ ನೋಡ್ಕೊಳ್ಳಿ, ಯಾರಾದರೂ ಮನಿ ಪ್ಲಾಂಟ್ ಬೆಳೆದಿದ್ದಾರಾ ಅಂತ ಹೇಳ್ಕೊಂಡು.
ಅವರಿಗೆ ಅಭಿವೃದ್ಧಿ ಆಗಿದೆಯಾ ಅಂತ ಹೇಳ್ಕೊಂಡು ನೋಡಿ. ಅಂದರೆ ಆ ಗಿಡ ನೆಟ್ಟ ನಂತರ ಅವರ ಮನೆಗೆ ಒಳ್ಳೆಯದಾಗಿದೆಯಾ ಅಂತ ಹೇಳ್ಕೊಂಡು ನೋಡಿ. ಎರಡನೇದು ಏನಂತ ಹೇಳಿದರೆ, ತೋರ್ಪಡಿಕೆ ಶ್ರೀಮಂತರಾಗಿರಬಾರ್ದು ಅವರು. ಅಂದರೆ ನೀವು ಯಾರ ಮನೆಯಲ್ಲಿ ತರಲಿಕ್ಕೆ ಹೋಗ್ತೀರೋ ನೋಡಿ ಮನಿ ಪ್ಲಾಂಟ್ ಗಿಡ, ಅವರು ತೋರ್ಪಡಿಕೆಯಲ್ಲಿ ಶ್ರೀಮಂತರಾಗಿರಬಾರ್ದು, ನಿಜವಾಗಿ ಶ್ರೀಮಂತರಾಗಿರಬೇಕು. ಅಂದರೆ ತೋರ್ಪಡಿಕೆ ಶ್ರೀಮಂತರ ಅಂತ ಹೇಳಿದರೆ ಎಂಥ ಸಹ ಇರುವುದಿಲ್ಲ ಅವ್ರ ಹತ್ರ, ಆದರೆ ಶ್ರೀಮಂತರ ಥರ ನಾಟಕ ಮಾಡ್ತಾರೆ. ಅಂದರೆ ನಮ್ಮ ಹತ್ರ ಎಲ್ಲದೂ ಉಂಟು, ನಮ್ಮ ಹತ್ರ ನಾವು ತುಂಬ ಶ್ರೀಮಂತರು ಅಂತ ಹೇಳ್ಕೊಂಡು ದಿನಕ್ಕೆ ಒಂದೊಂದು ಡ್ರೆಸ್ ಹಾಕೊಳ್ಳೋದು, ಆಯಿತಾ, ತುಂಬ ಚಂದ ಮಾಡಿಕೊಂಡು ಒಂದೊಂದು ದಿವಸಕ್ಕೆ ಒಂದೊಂದು ಬ್ಯಾಗ್ ನೇತಾಡ್ಸ್ಕೊಂಡು ಹೋಗೋದು, ದಿನಕ್ಕೆ ಒಂದೊಂದು ಚಪ್ಪಲಿ ಹಾಕ್ಕೊಂಡು ಹೋಗೋದು. ನೋಡುವಾಗ ಉಂಟಲ್ಲ ಅವ್ರ ಮನೆಯಲ್ಲೆಲ್ಲ ಉಂಟಲ್ಲ ಎಲ್ಲದೂ ಇ ಎಮ್ I ಐಟಮ್ಗಳನ್ನು ತುಂಬಿಟ್ಟು ಇರ್ತಾರೆ, ಎಲ್ಲ ಸಾಲಗಾರರಾಗಿರ್ತಾರೆ. ಇ ಎಮ್ I item ಅಂತ ಹೇಳಿದರೆ ನಿಮಗೆ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಅಂದರೆ ಯಾವುದು ಕೂಡ ಕ್ಯಾಶ್ ಕೊಟ್ಟು ತೊಗೊಂಬಂದಿರೋದಿಲ್ಲ, ಎಲ್ಲದು ಇ ಎಮ್ ಐಲಿ ತಂದಿರ್ತಾರೆ, ಮನೆಯಲ್ಲಿ ಎಲ್ಲ ತಂದಿರ್ತಾರೆ, ಇಟ್ಕೊಂಡಿರ್ತಾರೆ. ನೋಡುವವರ ಕಣ್ಣಿಗೆ ಮಾತ್ರ ಶ್ರೀಮಂತರ ರೀತಿ ಕಾಣಿಸ್ತದೆ, ಆದರೆ ಅವರ ಅಕೌಂಟಲ್ಲಿ ಉಂಟಲ್ಲ ಎಂಥ ಸಹ ಇರುವುದಿಲ್ಲ. ಅಂಥವರ ಮನೆಯಲ್ಲಿ ನೀವು ತಗೊಬಂದರೆ ಪ್ರಯೋಜನಕ್ಕೆ ಬರುವುದಿಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ, ನಿಜವಾಗಿ ಅವರ ಹತ್ರ ಹಣ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾದರೆ ಅಂತಹ ಮನೆಯಿಂದ ಬುಧವಾರ ದಿವಸ, ಬುಧವಾರ ಉಂಟಲ್ಲ, ಬುಧವಾರ ಬಿಟ್ಟು ಬೇರೆ ಯಾವ ದಿವಸ ಕೂಡ ಅಲ್ಲ, ಬುಧವಾರ ದಿವಸ ಒಂದು ಚಿಕ್ಕ ಒಂದು ತುಂಡು, ಅದರದ್ದು ಬೇರು ಕೂಡ ಬಂದಿರಬೇಕು ಆಯಿತಾ, ಬೇರು ಕೂಡ ಇರುವಂತಹ ಚಿಕ್ಕ ತುಂಡನ್ನು ಕಟ್ ಮಾಡಿಕೊಂಡು ಕದ್ಕೊಂಡು ಬನ್ನಿ. ಹೀಗೆ ಮಾಡಿದರೆ ಮಾತ್ರ ನಿಮಗೆ ಅವರ ಮನೇಲಿ ಹೇಗೆ ಹಣ ಉಂಟು ನೋಡಿ, ಅದೇ ರೀತಿಯಲ್ಲಿ ನಿಮಗೆ ಕೂಡ ಹಣ ಬರಲಿಕ್ಕೆ ಹೆಲ್ಪ್ ಆಗ್ತದೆ. ನೀವು ಕೂಡ ಹಣ ಕೊಟ್ಟು ತಗೊಬರುವುದಲ್ಲ ಆಯಿತಾ. ಇಷ್ಟು ದಿವಸ ನೀವು ತಪ್ಪು ಮಾಡಿದ್ರೆ ಉಂಟಲ್ಲ, ಅದನ್ನು ಬಿಟ್ಟು ಬಿಟ್ಟು ಇನ್ನಾದರೂ ಯಾವುದಾದ್ರೂ ಬುಧವಾರ ದಿವಸ ಯಾರ್ದಾದ್ರೂ ಮನೆಗೆ ಹೋಗಿ ಒಂದು ಪುಟ್ಟದೊಂದು ಮನಿ ಪ್ಲಾಂಟ್ ಬಾಯಿ ಬಿಟ್ಟು ಕೇಳಿ ಕೂಡ ತಗೊಬರ್ಲಿಕ್ಕಿಲ್ಲ. ಕೆಲವರಿಗೆ ಅಭ್ಯಾಸ ಉಂಟು, ಒಂದು ಪೀಸ್ ಮನಿ ಪ್ಲಾಂಟ್ ಗಿಡ ಕೊಡ್ತೀರಾ ಅಂತ, ಯಾರು ಕೂಡ ಕೊಡೋದಿಲ್ಲ ಆಯಿತಾ. ನೀವು ಅದನ್ನು ಕದ್ಕೊಂಡೇ ತಗೊಬರ್ಬೇಕು. ಈ ಕೆಲಸ ಮಾಡಿ ಬುಧವಾರ ದಿವಸ. ಎರಡನೇದು ಏನಂತ ಹೇಳಿದರೆ, ನೀವು ಬುಧವಾರ ದಿವಸ ಬುದ್ ಇದು ಮನಿ ಪ್ಲಾಂಟ್ ಗಿಡ ಕದ್ಕೊಬಂದ್ರಿ, ಕದ್ಕೊಂಡು ಬಂದು ಕೂಡಲೇ ನೆಡಲಿಕ್ಕಿಲ್ಲ, ಅದು ಕೂಡ ನೋಡ್ಕೋಬೇಕು. ಏನಂತ ಹೇಳಿದರೆ, ಬುಧವಾರ ನೀವು ತಗೊಬಂದ ನಂತರ ಯಾವುದಾದ್ರೂ ಒಂದು ನೀರಿನ ಬಾಟ್ಲ್ ಅಥವಾ ನೀರಿನ ಒಂದು ಕಪ್ಪಲ್ಲಿ ಹಾಕಿ ಅದಕ್ಕೆ ಬೇರು ಬರುವ ತನಕ ಕಾಯಬೇಕು ಆಯಿತಾ. ಅದರಲ್ಲಿ ಮನಿ ಪ್ಲಾಂಟ್ ಗಿಡ ಉಂಟಲ್ಲ, ನೀವು ತಂದಿದ್ದೀರಲ್ಲ, ಅದರಲ್ಲಿ ಬೇರು ಬರುವ ತನಕ ಕಾಯಿರಿ. ಡೈರೆಕ್ಟ್ ಹೋಗಿ ನಿಮ್ಮ ಮನೆಯಲ್ಲಿ ಗಿಡದಲ್ಲಿ ಪಾಟ್ಗೆ ಹಾಕುವುದಲ್ಲ. ಯಾವಾಗ ಕೂಡ ಇದು ಗಿಡ ನೆಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಅದರ ನಂತರ ನೀವು ಮಣ್ಣಿಗೆ ಹಾಕಿ ಬಿಟ್ಟರೆ ಉಂಟಲ್ಲ, ಡೈರೆಕ್ಟ್ ತಂದ ಕೂಡಲೇ ಬುಧವಾರವೇ ಕದ್ಕೊಂಡು ಬಂದು ಬುಧವಾರವೇ ನೆಡಲಿಕ್ಕೆ ಹೋಗಬೇಡಿ. ಫಸ್ಟು ಅದಕ್ಕೆ ಬೇರು ಬರುವಾಗ ಬೇರು ಬರುವ ತನಕ, ಚಂದ ಬೇರು ಬರುವ ತನಕ ವೇಟ್ ಮಾಡಿ. ಮೂರನೇದು ಏನಂತ ಹೇಳಿದರೆ, ಅದರದ್ದು ಬೇರು ಬರುತ್ತಲ್ವ, ಅಂದರೆ ಮನಿ ಪ್ಲಾಂಟ್ ಗಿಡಕ್ಕೆ ಬೇರು ಬರ್ತದಲ್ಲ, ಆ ಬೇರು ಯಾರ ಕಣ್ಣಿಗೆ ಕೂಡ ಕಾಣಿಸಬಾರ್ದು. ಅಂದರೆ ನೀವು ನೆಟ್ಟಿದ್ದೀರ ನೋಡಿ, ಅವರನ್ನು ಮಾತ್ರ ನಿಮಗೆ ಬೇರು ಬಂದುವಾಗ ಅಂದಾಜಾಗ್ತದೆ, ಒಂದು ಎಲೆ ಎಕ್ಸ್ಟ್ರಾ ಬೆಳೆದಿರ್ತದೆ ಅಥವಾ ಸ್ವಲ್ಪ ದೊಡ್ಡದಾಗಿರ್ತದೆ, ನಿಮಗೆ ಗೊತ್ತಾಗ್ತದಲ್ಲ ನೋಡುವಾಗ. ಆ ಬೇರು ಯಾರ ಕಣ್ಣಿಗೂ ಕೂಡ ಕಾಣದೇ ಇರುವ ಹಾಗೆ ಉಂಟಲ್ಲ, ನೀವು ಯಾವುದರಲ್ಲಿ ನೆಟ್ಟಿದ್ದೀರ ನೋಡಿ, ಅದಕ್ಕೆ ಒಂದು ರೆಡ್ ಕೆಂಪು ಬಣ್ಣದ ಟೇಪನ್ನು ಕಟ್ಟಬೇಕು. ಟೇಪನ್ನು ನೆನಪಲ್ಲಿ ಕಟ್ಟಿ, ಕಟ್ಟದೇ ಇರಬೇಡಿ. ಇದರಿಂದ ಮಾತ್ರ ನಿಮಗೆ ಹಣ ಆಕರ್ಷಣೆ ಆಗ್ತದೆ, ಬಿಟ್ಟರೆ ನೀವು ಬೇರು ಎಲ್ಲರಿಗೂ ಕೂಡ ಕಾಣುವ ರೀತಿಯಲ್ಲಿ ಇಡಲಿಕ್ಕೆ ಹೋಗಬೇಡಿ.
ನಾಲ್ಕನೇದು ಏನಂತ ಹೇಳಿದರೆ, ನೀವು ಗಿಡ ಬೆಳಿತೀರಲ್ಲ, ಆ ಗಿಡದ ಬಳ್ಳಿ ಯಾವತ್ತೂ ಕೆಳಗಡೆ ಹೋಗದೇ ಇರುವ ಹಾಗೆ ನೋಡ್ಕೊಳ್ಳಿ. ಆದಷ್ಟು ನೀವು ಮೇಲ್ಗಡೆಗೆ ಮಾಡ್ತಾ ಇರಿ. ಇವಾಗ ಶುಕ್ರವಾರ ಶುಕ್ರವಾರ ದಿವಸ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಅಷ್ಟು ತನಕ ಬಿಡಿ ಅಂತ ಹೇಳಿದ್ರೆ ಅದು ಬೆಳವಣಿಗೆ ಆಗಬೇಕಲ್ಲ, ಆ ಗಿಡದ್ದು ಎಲೆ ಬೆಳವಣಿಗೆ ಆಗುವ ತನಕ ಬಿಡಿ. ಅದು ಕೆಳಗಡೆ ಹೀಗೆ ಬರ್ತದೆ ಅಂತ ಹೇಳುವಾಗ ಶುಕ್ರವಾರ ದಿವಸ ಆಗುವಾಗ ಏನು ಮಾಡಿ ಅಂತ ಹೇಳಿದ್ರೆ ಪುನಃ ಅದು ಮೇಲೆ ಹೋಗುವ ಹಾಗೆ ಮಾಡಿ. ನಿಮಗೆ ಆ ಥರ ಅಂದರೆ ಕೆಲವರು ಮನೆಯಲ್ಲಿ ಓನರ್ಗಳೆಲ್ಲ ಬಿಡುವುದಿಲ್ಲ, ಅಂದರೆ ಮನೆಯಲ್ಲಿ ಈ ರೀತಿಯಲ್ಲಿ ಹಬ್ಬಿಸಲಿಕ್ಕೆ, ಅಂದರೆ ಈ ಕಡೆ ಮನೆ ಎದುರುಗಡೆ ಇಟ್ಟಿದ್ದೀರಾ ಅಂತ ಹೇಳ್ಕೊಂಡಾದರೆ ಅದ್ರ ಮೇಲ್ಗಡೆಯಿಂದ ಹಬ್ಬಿಸಲಿಕ್ಕೆ ಓನರ್ ಬಿಡುವುದಿಲ್ಲ, ಆಯಿತಾ. ಹಾಗೆಲ್ಲ ಮಾಡಬೇಡಿ, ಅಂದರೆ ಅವ್ರದ್ದು ಗೋಡೆ ಹಾಳಾಗ್ತದೆ ಹಾಗೆ ಹೀಗೆ ಹೇಳ್ತಾರೆ. ಅಂಥವ್ರು ಏನು ಮಾಡಿ ಅಂತ ಹೇಳಿದರೆ, ನೀವು ಫಾಟಲ್ಲಿ ನೆಟ್ಟಿದ್ರೆ ಉಂಟಲ್ಲ, ಅದಕ್ಕೆ ಒಂದು ಏನಾದರೂ ಒಂದು ಆಧಾರಕ್ಕೆ ಯಾವುದಾದ್ರೂ ಒಂದು ಕ ಇದು ಅಂದರೆ ಕೋಲನ್ನು ಏನಾದರೂ ಇಟ್ಟುಂಟಲ್ಲ, ಆ ಕೋಲಿಗೆ ಹಬ್ಬುವ ಹಾಗೆ ಮಾಡಿ ಮನಿ ಪ್ಲಾಂಟ್. ಈಗ ನಾನು ಇಟ್ಟಿದ್ದೇನೆ ನೋಡಿ, ಆ ಕೋಲಿಗೆ ಹಬ್ಬುವ ಹಾಗೆ ಮಾಡಿ. ಆದಷ್ಟು ಉಂಟಲ್ಲ ಅದು ಮೇಲ್ಮುಖವಾಗಿ ಬೆಳೆಯುವ ಹಾಗೆ ನೋಡ್ಕೊಳ್ಳಿ. ಇವಾಗ ಐದನೇದು ಏನಂತ ಹೇಳಿದರೆ, ಭಾನುವಾರ ದಿವಸ ಮನಿ ಪ್ಲಾಂಟ್ ಗಿಡಕ್ಕೆ ನೀರು ಹಾಕಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಭಾನುವಾರ ದಿವಸ ಯಾವ ಕಾರಣಕ್ಕೂ ಕೂಡ ಮನಿ ಪ್ಲಾಂಟ್ ಗಿಡಕ್ಕೆ ನೀರು ಹಾಕಲಿಕ್ಕೆ ಹೋಗಬೇಡಿ, ಇದರಿಂದ ನಿಮಗೆ ಸಮಸ್ಯೆ ಆಗ್ತದೆ. ಇವಾಗ ಆರನೇದು ಏನಂತ ಹೇಳಿದರೆ, ನಿಮ್ಮ ಮನಿ ಪ್ಲಾಂಟ್ ಗಿಡ ಒಣಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊಂಡು ಆದರೆ, ಅದರದ್ದು ಬಣ್ಣ ಅರಿಶಿನ ಆಗ್ತಾ ಉಂಟು ಅಥವಾ ಒಣಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ, ಆ ಎಲೆಯನ್ನು ಬೇಗನೆ ಕಿತ್ತು ಉಂಟಲ್ಲ, ಆ ಮನಿ ಪ್ಲಾಂಟ್ ಗಿಡ ನೀವು ಫಾಟ್ ಮಾಡಿಟ್ಟಿದ್ದೀರಲ್ಲ ಅದ್ರ ಒಳಗಡೆನೆ ಮುಚ್ಚಿಬಿಡಿ, ಆಯಿತಾ, ಮಣ್ಣಲ್ಲೇ ಮುಚ್ಚಿಬಿಡಿ. ನೀವು ಒಂದು ವೇಳೆ ಗಾಜಿನ ಬಾಟ್ಲಲ್ಲಿ ಇಟ್ಟಿದ್ದೀರಾ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಅದನ್ನು ತೆಗೆದು ಉಂಟಲ್ಲ ಎಲ್ಲಾದರೂ ಮಣ್ಣಲ್ಲಿ ಹಾಕಿಬಿಡಿ. ಅದು ಮಾತ್ರ ಒಣಗಿದ ಎಲೆ ಉಂಟಲ್ಲ ಹೊರಗಡೆ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ. ಗಿಡದಲ್ಲಿ ಕೂಡ ಒಣಗಿದ ಎಲೆ ಇರದೇ ಇರುವ ಹಾಗೆ ನೋಡ್ಕೋಬೇಕು ನೀವು. ಏಳನೇದು ಯಾವುದು ಅಂತ ಹೇಳಿದರೆ, ಮುಟ್ಟಾದ ಹೆಂಗಸರು ಅಥವಾ ಹುಡುಗಿಯರು ಉಂಟಲ್ಲ ಮನಿ ಪ್ಲಾಂಟ್ ಗಿಡ ಮುಟ್ಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಮನೆಯಲ್ಲಿ ಅಭಿವೃದ್ಧಿ ಆಗುವುದಿಲ್ಲ. ನಿಮಗೆ ಹಣ ಬರಬೇಕು ಅಂತ ಹೇಳ್ಕೊಂಡು ನಾವು ಮನಿ ಪ್ಲಾಂಟ್ ಗಿಡವನ್ನು ನೆಡುವುದಲ್ಲ. ಇವಾಗ ನಾವು ದೇವರ ಮನೆಯನ್ನುಂಟಲ್ಲ, ದೇವರ ಮನೆಗೆ ಮುಟ್ಟಾದಾಗ ನಾವು ಹೋಗ್ತೇವಾ, ದೇವರ ಫೋಟೋವನ್ನು ಮುಟ್ತೇವಾ, ಅಥವಾ ತುಳಸಿ ಗಿಡವನ್ನು ನಾವು ಮುಟ್ತೇವಾ? ಮುಟ್ಟುದಿಲ್ಲಲ್ಲ. ಅದೇ ರೀತಿಯಲ್ಲಿ ಮನಿ ಪ್ಲಾಂಟ್ ಕೂಡ ಹಾಗೆ, ಅದು ದೇವ ಅದು ಕೂಡ ಒಂದು ದೇವರ ಸಸ್ಯ ಅಂತ ಹೇಳ್ಕೊಂಡೇ ಹೇಳ್ತಾರೆ. ಅದು ಕೂಡ ಹಣವನ್ನು ಆಕರ್ಷಣೆ ಮಾಡುವ ಶಕ್ತಿ ಇರುವುದರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟದಿದ್ರೆ ಆ ಗಿಡ ತೋರಿಸಿ ಕೊಡ್ತದೆ. ಆದ್ರಿಂದ ಉಂಟಲ್ಲ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಮುಟ್ಟಾದ ಸಮಯದಲ್ಲಿ ಯಾವ ಕಾರಣಕ್ಕೂ ಕೂಡ ಮುಟ್ಲಿಕ್ಕೆ ಹೋಗಬೇಡಿ. ಅಕ್ಕಪಕ್ಕದ ಮನೆಯವರು ಕೂಡ ಮುಟ್ಟದೇ ಇರುವ ಹಾಗೆ ಜಾಗ್ರತೆ ಮಾಡ್ಕೊಳ್ಳಿ. ಬೇರೆ ಸಮಯದಲ್ಲಿ ಮುಟ್ಟಿದ್ರೆ ಪರವಾಗಿಲ್ಲ, ಮುಟ್ಟಾದ ಸಮಯದಲ್ಲಿ ಹೆಂಗಸರು ಮುಟ್ಟದೇ ಇರುವ ಹಾಗೆ ನೋಡ್ಕೊಳ್ಳಿ. ನಿಮಗೆ ಒಂದು ವೇಳೆ ನಿಮಗೆ ಪೀರಿಯಡ್ಸ್ ಆಗಿದೆ ಅಂತ ಹೇಳ್ಕೊಂಡಾದರೆ ನಿಮ್ಮ ಕೈಯಲ್ಲಿ ನೀರು ಹಾಕ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮಕ್ಕಳ ಕೈಯಲ್ಲಾಗಲಿ ಅಥವಾ ನಿಮ್ಮ ಯಜಮಾನರ ಕೈಯಲ್ಲಿ ಗಿಡಕ್ಕೆ ನೀರು ಹಾಕಿಸಿ. ಭಾನುವಾರ ಮಾತ್ರ ಹಾಕಬಾರ್ದು, ಬೇರೆ ದಿನ ಎಲ್ಲ ದಿನ ಕೂಡ ನೀರು ಹಾಕಬೇಕು, ಭಾನುವಾರ ಮಾತ್ರ ಹಾಕಲಿಕ್ಕಿಲ್ಲ. ಮತ್ತು ಮುಟ್ಟಾದವರು ಮಾತ್ರ ದಯವಿಟ್ಟು ಯಾವ ಕಾರಣಕ್ಕೂ ಮನಿ ಪ್ಲಾಂಟ್ ಗಿಡವನ್ನು ಮುಟ್ಟಲಿಕ್ಕೆ ಹೋಗಬೇಡಿ. ಇವಾಗ ಗಿಡ ನೆಡಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಡೈರೆಕ್ಟ್ ಮಣ್ಣಲ್ಲಿ ಹಾಕಲಿಕ್ಕಿಲ್ಲ, ಅಥವಾ ನೀವು ಗಾಜಿನ ಬಾಟ್ಲಲ್ಲಿ ಇಡ್ತೀರಾ ಅಂತ ಹೇಳಿದರೆ ಡೈರೆಕ್ಟ್ ಗಾಜಿನ ಬಾಟ್ಲಲ್ಲಿ ಇಡುವ ಹಾಗೆ ಇಲ್ಲ. ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ಬೇರೂತ ಬರುವ ತನಕ ವೆಯ್ಟ್ ಮಾಡಿ, ಆಮೇಲೆ ಯಾವ ದಿವಸ ನಾನು ಗಿಡ ನೆಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ಅಂತ ಹೇಳ್ಕೊಂಡು ಹೇಳಿದೆ ಅಲ್ಲ, ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಗಿಡ ನೆಡುವಕ್ಕಿಂತ ಮುಂಚೆ ಉಂಟಲ್ಲ, ನೀವು ಪಾಟ್ಗೆ ಹಾಕಿ ಅಥವಾ ಬಾಟ್ಲಲ್ಲಿ ಬೇಕಾದರೆ ಇಡಿ. ನೀವು ಅದ್ರ ಜೊತೆಗೆ ಒಂದು ರೂಪಾಯಿ ಕಾಯಿನನ್ನು ಕೂಡ ಹಾಕಬೇಕು. ಆ ನೀರಿನ ಒಳಗಡೆ ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಪಾಟಲ್ಲಿ ಹಾಕಿದರೆ ಪಾಟ್ ಒಳಗಡೆ ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಈ ಮನಿ ಪ್ಲಾಂಟ್ ಉಂಟಲ್ಲ, ಅದ್ರದ್ದು ಬೇರುಂಟಲ್ಲ, ಆ ಒಂದು ರೂಪಾಯಿ ಕಾಯಿನ್ಗೆ ಅಥವಾ ನಾಣ್ಯಕ್ಕೆ ಸುತ್ತಕೊಳ್ತದಲ್ವ, ಆವಾಗ ಅದು ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಹಣದ ಆಕರ್ಷಣೆ ಅಭಿವೃದ್ಧಿ ಆಗುವ ಹಾಗೆ ಮಾಡ್ತದೆ, ನಿಮಗೆ ಒಳ್ಳೆಯದಾಗುವ ಹಾಗೆ ಆ ಮನಿ ಪ್ಲಾಂಟ್ ಗಿಡ ಮಾಡ್ತದೆ. ಆದ ಕಾರಣದಿಂದ ನೀವು ಒಂದು ರೂಪಾಯಿ ಕಾಯಿನನ್ನು ಹಾಕುವುದನ್ನು ಮರಿಬೇಡಿ. ಅದು ಹೇಗೆ ನೋಡಿ, ಎಷ್ಟು ಬಿಗಿ ಮಾಡಿಕೊಂಡು ಆ ಒಂದು ರೂಪಾಯಿ ಕಾಯಿನನ್ನು ಹಿಡ್ಕೊಳ್ತದೆ ನೋಡಿ, ಅಂದರೆ ಬೇರಿನಿಂದ. ಅದೇ ರೀತಿಯಲ್ಲಿ ನಿಮ್ಮದು ನಿಮ್ಮದು ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ, ಅಂದರೆ ನಿಮಗೆ ಹಣ ಬರ್ತದೆ, ಹಣ ನಿಲ್ಲುವುದಿಲ್ಲ, ನಮ್ಮ ಹಣ ಖರ್ಚಾಗಿ ಹೋಗ್ತದೆ ಅಂತ ಹೇಳ್ತಾರೆ ಹೇಳ್ತಾರೆ ಹೇಳ್ತೀರಲ್ವ, ಅದು ನಿಮ್ಮ ಹತ್ರ ಉಳಿಯುವ ಹಾಗೆ ಮನಿ ಪ್ಲಾಂಟ್ ಗಿಡ ಮಾಡ್ತದೆ. ಇವಾಗ ನೀವು ಯಾವ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಗಿಡ ಬೆಳೆಸಬೇಕು ಅಂತ ಹೇಳಿದರೆ, ಇವಾಗ ನೀವು ಮನೆ ಒಳಗಡೆ ಬೇಕಾದರೆ ಮನಿ ಪ್ಲಾಂಟ್ ಗಿಡ ಹಾಕಿ, ಇಲ್ಲ ಅಂತ ಹೇಳಿದರೆ ಹೊರಗಡೆ ಬೇಕಾದರೆ ಹಾಕಿ, ಆಯಿತಾ. ಮನಿ ಪ್ಲಾಂಟ್ ಗಿಡಕ್ಕೆ ಸೂರ್ಯನ ಅಗತ್ಯ ಇಲ್ಲ. ನೀವು ಮನೆ ಒಳಗಡೆ ಬಿಟ್ಟರು ಹಾಕಿದರೂ ಕೂಡ ಬೆಳೀತದೆ, ಹೊರಗಡೆ ಇಟ್ಟರೂ ಕೂಡ ಬೆಳೀತದೆ. ನಿಮ್ಮ ಮನೆಯ ರೀತಿಯ ಮೇಲೆ ಅದು ಆಗಿದೆ. ಅಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ, ನಿಮ್ಮ ಮನೆಯಲ್ಲಿ ಕೆಟ್ಟದ್ದು ಇದ್ದರೆ, ಕೆಟ್ಟದೆಲ್ಲ ಇದ್ರೆ ಉಂಟಲ್ಲ, ಅದು ಮನಿ ಪ್ಲಾಂಟ್ ಬೆಳೆಯುವುದೇ ಇಲ್ಲ, ಆಯಿತಾ. ನೀವು ಒಳ್ಳೇದಾಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಹೊರಗಡೆ ಹಾಕಿದರೂ ಬೆಳೀತದೆ, ಒಳಗಡೆ ಇಟ್ಟರೂ ಕೂಡ ಬೆಳೀತದೆ. ನೀವು ಅದರದ್ದು ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳುವ ಅಗತ್ಯ ಇಲ್ಲ. ಆದರೆ ನೀವು ಇಡುವಾಗ ಉಂಟಲ್ಲ, ನಿಮಗೆ ಹಣದ ಅಭಿವೃದ್ಧಿ ಆಗಬೇಕು, ಮನೆಯಲ್ಲಿ ಕಷ್ಟ ಇರಬಾರ್ದು, ಮನೆಯಲ್ಲಿ ನೆಮ್ಮದಿ ಇರಬೇಕು ಅಂತ ಹೇಳ್ಕೊಂಡಾದರೆ ದಕ್ಷಿಣದ ಅಥವಾ ಪೂರ್ವದ ದಿಕ್ಕಿಗೆ ಮಾತ್ರ ಇಡಬೇಕು, ಆಯಿತಾ. ದಕ್ಷಿಣ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಅದು ಕೂಡ ನಾನು ಹೇಳಬೇಕಂತ ಇಲ್ಲಲ್ಲ. ಪೂರ್ವ ದಿಕ್ಕು ಅಂತ ಹೇಳಿದ್ರೆ ಕೂಡ ಗೊತ್ತುಂಟು, ಸೂರ್ಯ ಉದಯಿಸುವ ದಿಕ್ಕು ಪೂರ್ವ ಪೂರ್ವ ದಿಕ್ಕು. ನಿಮಗೆ ಹಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಕೆಳಗಿಂದ ಮೇಲ್ಗಡೆ ಬರಬೇಕಲ್ಲ ಹಣ, ಅದಕ್ಕೆ ನೀವು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ನಿಮ್ಮ ಹಣ ಆ ಗಿಡ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಉಂಟು ನೋಡಿ, ಅದೇ ರೀತಿಯಲ್ಲಿ ಮೇಲೆ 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 ಬರ್ತಾ ಇರ್ತದೆ. ಆವಾಗನೇ ಹೇಳಿದೆ ನಾನು, ಅದ್ರದ್ದು ಗಿಡ ಎಲೆ ಕೆಳಗಡೆ ಹೋಗುವ ಹಾಗೆ ಮಾಡಬೇಡಿ, ಹೋದರೆ ಶುಕ್ರವಾರ ದಿವಸವೇ ಅದನ್ನು ಪುನಃ ಮೇಲೆ ಕಟ್ಟಿಬಿಡಿ ಅಂತ ಹೇಳ್ಕೊಂಡು ಹೇಳಿದೆ. ನೀವು ಪಶ್ಚಿಮದ ದಿಕ್ಕಿನಲ್ಲಿ ಒಂದು ವೇಳೆ ಮನಿ ಪ್ಲಾಂಟ್ ಗಿಡ ನೆಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಪಶ್ಚಿಮ ದಿಕ್ಕು ಸೂರ್ಯ ಮುಳುಗುವ ದಿಕ್ಕು. ನಿಮ್ಮ ಅಕೌಂಟಲ್ಲಿರುವ ಹಣ ಕೂಡ ಉಂಟಲ್ಲ, ಕಡಿಮೆ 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 ಆಗಿ ಲಾಸ್ಟಿಗೆ ಎಂತ ಸಹ ಇಲ್ಲದೆ ಇರುವ ಹಾಗೆ ಆಗ್ತದೆ. ಇವಾಗ ಅದು ದಕ್ಷಿಣ ದಿಕ್ಕು ಉಂಟಲ್ಲ, ಯಮನ ದಿಕ್ಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ, ಯಮ ಕೂಡ ಹಾಗೆ, ನಿಮಗೆ ಬರೇ ಲಕ್ಷ್ಮಿ ಮಾತ್ರ ಹಣ ಅಲ್ಲ ಆಯ್ತಾ, ಯಮ ಕೂಡ ಹಣ ಕೊಡ್ತಾರೆ. ಆದ್ರಿಂದ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದರೆ ದಕ್ಷಿಣದ ದಿಕ್ಕಿನಲ್ಲಿ ಇಟ್ಟರೂ ಕೂಡ ನಿಮಗೆ ಅದು ಅಭಿವೃದ್ಧಿ ಆಗ್ತದೆ. ಪೂರ್ವದ ದಿಕ್ಕಿನಲ್ಲಿ ಅಥವಾ ದಕ್ಷಿಣದ ದಿಕ್ಕಿನಲ್ಲಿ ಮಾತ್ರ ಇಡಿ, ಉತ್ತರ ಮತ್ತು ಪಶ್ಚಿಮದ ದಿಕ್ಕಿನಲ್ಲಿ ಯಾವ ಕಾರಣಕ್ಕೂ ಕೂಡ ಮನಿ ಪ್ಲಾಂಟ್ ಗಿಡ ಇಡ್ಲಿಕ್ಕೆ ಹೋಗಬೇಡಿ. ಹತ್ತನೇದು ಏನಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಚಂದ ಗಿಡ ನೆಟ್ಟಿದ್ದೀರಾ, ಒಳ್ಳೆದಾಗಿದೆ ಆಯ್ತಾ, ಅಭಿವೃದ್ಧಿ ಆಗ್ತಾ ಉಂಟು, ಗಿಡ ಕೂಡ ಅಭಿವೃದ್ಧಿ ಆಗ್ತಾ ಉಂಟು, ನಿಮ್ಮ ಮನೆಯಲ್ಲಿ ಕೂಡ ಅಭಿವೃದ್ಧಿ ಆಗ್ತಾ ಉಂಟು. ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುವುದು ನಿಮಗೆ ಗೊತ್ತಾಗ್ತದಲ್ವಾ.
ಕೆಲಸದಲ್ಲಿ ಒಳ್ಳೆಯದಾಗ್ತದೆ. ನಿಮಗೆ ಹಣದ ಸ್ವಲ್ಪ ಕಡಿಮೆ ಬರ್ತಾಯಿದ್ರೆ ಒಳ್ಳೆಯದಾಗುವ ಹಾಗೆ, ಅಂದರೆ ಸ್ವಲ್ಪ ಜಾಸ್ತಿ ಹಣ ಬರುವ ಹಾಗೆ ಮಾಡ್ತದೆ. ಒಂದು ಕೆಲಸವನ್ನು ನಂಬ್ಕೊಂಡಿದ್ದವರಿಗೆ ಅದರ ಜೊತೆಗೆ ಇನ್ನೊಂದು ಚಿಕ್ಕ ಕೆಲಸ, ಅಂದರೆ ನಿಮ್ಮ ಆದಾಯವನ್ನು ಜಾಸ್ತಿ ಮಾಡುವ ರೀತಿಯಲ್ಲಿ ಆ ಮನಿ ಪ್ಲಾಂಟ್ ಮಾಡ್ತದೆ. ಹೀಗೆಲ್ಲ ಅಂದರೆ ನಿಮಗೆ ಗೊತ್ತಾಗ್ತದೆ ಮನೆಯಲ್ಲಿ ಅಭಿವೃದ್ಧಿ ಆಗುವ ಸಮಯ ಬಂದಾಗ. ಆವಾಗ ಯಾರಾದರೂ ಬಂದು ನಿಮ್ಮದು ಒಂದು ಮನಿ ಪ್ಲಾಂಟ್ ಗಿಡ ನಿಮಗೆ ಕೊಡ್ ನನಗೆ ಕೊಡ್ತೀರಾ, ಅದರಲ್ಲಿ ಒಂದು ಮುರಿದು ಕೊಡ್ತೀರಾ, ಕಟ್ ಮಾಡಿ ಕೊಡ್ತೀರಾ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಕೂಡ ನೀವು ಮನಿ ಪ್ಲಾಂಟ್ ಗಿಡ ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನೀವು ನಿಮ್ಮ ಮನೆಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡು ಒಬ್ಬರ ಮನೆಯಿಂದ ತಗೊಬಂದು, ಅಂದರೆ ಅಂಥ ಅಭಿವೃದ್ಧಿ ಆಗಿರುವ ಮನೆಯಿಂದ ನೀವು ತಗೊಬಂದು ನೆಟ್ಟಿರ್ತೀರ, ಆಯಿತಾ. ಇವಾಗ ಕದ್ದು ತಂದರೆ ಏನಾಗ್ತಂತ ಹೇಳಿದರೆ ಅವರಿಗೆ ಗೊತ್ತಿರುವುದಿಲ್ಲ, ಆಯಿತಾ. ಕದ್ದು ತಗೊಬಂದರೆ ಎಂತ ಸಹ ಆಗುವುದಿಲ್ಲ. ಇವಾಗ ನಿಮ್ಮ ಮನೆಯಲ್ಲಿ ನೆಟ್ಕೊಂಡಿದ್ದರು ಇದ್ದರೂ ಕೂಡ ಅದನ್ನು ಯಾರಾದರೂ ಕತ್ಕೊಂಡು ಹೋದರೆ ನಿಮಗೆ ಎಂತ ಸಹ ತೊಂದರೆ ಆಗೋದಿಲ್ಲ. ಒಂದು ವೇಳೆ ನೀವೇ ನಿಮ್ಮ ಕೈಯಾರೆ ಅದನ್ನು ಕಟ್ ಮಾಡಿಕೊಂಡು ಬೇರೆಯವರಿಗೆ ಕೊಟ್ಟರೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮಿಯನ್ನೇ ಬೇರೆಯವರಿಗೆ ಕೊಟ್ಟ ಹಾಗೆ ಆಗ್ತದೆ, ಆಯಿತಾ. ಅವರಾಗೆ ತಗೊಂಡು ಹೋದರೆ ಅದು ಕಳ್ಳತನ, ಅದು ಬೇರೆ, ಆಯಿತಾ. ನೀವಾಗಿ ಕೊಟ್ಟರೆ ಉಂಟಲ್ಲ, ಲಕ್ಷ್ಮಿಯೇ ನಿಮ್ಮ ಕೈಯಿಂದ ಮನೆ ಬಿಟ್ಟು ಹೋಗುವ ಸಾಧ್ಯತೆ ಅವರ ಜೊತೆಗೆ, ಅಂದರೆ ಯಾರು ತಗೊಂಡು ಹೋಗಿದ್ದಾರೆ ನೋಡಿ ಅಂಥವರ ಜೊತೆಗೆ ಹೋಗುವ ಚಾನ್ಸಸ್ ಇರ್ತದೆ. ಆ ಕಾರಣದಿಂದ ದಯವಿಟ್ಟು ಯಾರು ಕೇಳಿದರೂ ಕೂಡ ಮನಿ ಪ್ಲಾಂಟ್ ಗಿಡ ಕೊಡಲಿಕ್ಕೆ ಹೋಗಬೇಡಿ. ಬೇಕಾದರೆ ಅವರು ಬೇಕಾದರೆ ರಾತ್ರಿ ಬಂದ್ಕೊಂಡು ಬೇಕಾದರೆ ಕತ್ಕೊಂಡು ಹೋಗಲಿ, ಕತ್ಕೊಂಡು ಹೋದರೆ ನೀವು ಕತ್ಕೊಂಡು ಹೋಗಬೇಡಿ. ನೀವು ನೋಡಿದರೆ ಮಾತ್ರ ಸರಿ ಬೈರಿ, ನೋಡಲಿಲ್ಲ ಅಂತ ಹೇಳಿದರೆ ಕೂಡ ನಿಮಗೆ ಎಂಥ ಸಹ ತೊಂದರೆ ಆಗುದಿಲ್ಲ, ಆಯಿತಾ. ಅವ್ರು ಯಾರು ಎತ್ಕೊಂಡು ಹೋದರೂ ಕೂಡ ಏನು ಸಹ ತೊಂದರೆ ಆಗುದಿಲ್ಲ. ಕೈಯಾರೆ ನಿಮ್ಮ ಕೈಯಿಂದ ಮಾತ್ರ ಕೊಡಲಿಕ್ಕೆ ಹೋಗಬೇಡಿ. ಇವಾಗ ಆ ಹನ್ನೊಂದನೇದು ಏನಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಏನಂತ ಹೇಳಿದ್ರೆ ಮನಿ ಪ್ಲಾಂಟ್ ಗಿಡ ನೆಟ್ಟರೆ ನನಗೆ ಅದು ಗಿಡ ಒಳ್ಳೇದಾಗೋದಿಲ್ಲ ಒಳ್ಳೇದಾಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅಂಥವ್ರು ಏನು ಮಾಡಿ ಅಂತ ಹೇಳಿದರೆ ಮನಿ ಪ್ಲಾಂಟ್ ಗಿಡ ಒಳ್ಳೇದಾಗಲಿಕ್ಕೆ ಉಂಟಲ್ಲ, ಆಲೂಗಡ್ಡೆಯ ರಸವನ್ನು ಹಾಕಿ. ಆಲೂಗಡ್ಡೆಯ ರಸವನ್ನು ಹಾಕಿದ್ರೆ ಉಂಟಲ್ಲ ಮನಿ ಪ್ಲಾಂಟ್ ಗಿಡ ತುಂಬ ಚಂದ ಬೆಳೀತದೆ. ಇವಾಗ ತುಳಸಿ ಗಿಡಕ್ಕೆ ನಾನು ಹೇಳಿದೆ ನೋಡಿ, ಟೀ ಡಿಕಾಕ್ಷನ್ ಹಾಕಿದರೆ ತುಳಸಿ ಗಿಡ ಚಂದ ಬೆಳೀತದೆ ಅಂತ ಹೇಳ್ಕೊಂಡು, ಅದೇ ರೀತಿಯಲ್ಲಿ ಮನಿ ಪ್ಲಾಂಟ್ ಗಿಡ ಚಂದ ಬೆಳಿಬೇಕಂತ ಹೇಳಿದರೆ ಆಲೂಗಡ್ಡೆದು ರಸವನ್ನು ಹಾಕಿದರೆ ಚೆನ್ನಾಗಿ ಬೆಳೀತದೆ. ಇವಾಗ ಹನ್ನೆರಡನೇದು ಅಂತ ಏನಂತ ಹೇಳಿದರೆ, ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ತುಂಬ ಜನ ಈ ತಪ್ಪು ಮಾಡ್ತಾರೆ. ಈ ತಪ್ಪು ಮಾಡಿದ್ರೆ ಉಂಟಲ್ಲ ನಿಮಗೆ ಒಂದು ರೂಪಾಯಿ ಹಣ ಕೂಡ ನಿಮ್ಮ ಹತ್ರ ಬರುವುದಿಲ್ಲ, ಇರುವ ಹಣ ಕೂಡ ಕಳ್ಕೊಂಡು ಲಾಸ್ಟಿಗೆ ಎಂತ ಸಹ ಇಲ್ಲದಿದ್ದ ಹಾಗೆ ಆಗ್ತದೆ. ಅದು ಯಾವುದು ಅಂತ ಹೇಳಿದರೆ, ಮನಿ ಮನಿ ಪ್ಲಾಂಟ್ ಗಿಡ ತಗೊಬರೋದು, ಚಂದ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದರೆ ಮನೆಯಲ್ಲೆಲ್ಲ ಮನಿ ಪ್ಲಾಂಟ್ ಗಿಡ ಹಾಕೋದು, ಆಯಿತಾ. ಒಳಗಡೆ ಎಲ್ಲ ಎಲ್ಲಿ ನೋಡಿದರೂ ಕೂಡ money plant money plant money plant ಹಾಗೆ ಮಾಡಿ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ನಾನು ಹೇಳಿದೆ ನೋಡಿ, ಒಂದು ಪೂರ್ವದ ದಿಕ್ಕು ಅಥವಾ ದಕ್ಷಿಣದ ದಿಕ್ಕಿನಲ್ಲಿ ಮಾತ್ರ ಇಡಬೇಕು ಅಂತ ಹೇಳ್ಕೊಂಡು, ಮತ್ತೆ ಬೇರೆ ದಿಕ್ಕಿನಲ್ಲಿ ಇಟ್ಟರೆ ಉಂಟಲ್ಲ ನಿಮ್ಮ ಹಣ ಅಭಿವೃದ್ಧಿ ಆಗೋದಲ್ಲ. ನಿಮ್ಮ ಮನೆ ಚಂದ ಕಾಣ್ಬೋದು, ಗ್ರೀನ್ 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 ಥರ ಕಾಣಿಸ್ಕೊಂಡು ಚಂದ ಕಾಣಿಸ್ಬೋದು. ಆದರೆ ನಿಮ್ಮ ಮನೆ ಇದು ಉಂಟಲ್ಲ, ಹಣದಲ್ಲಿ ಹಣ ಉಂಟಲ್ಲ, ಆಕರ್ಷಣೆ ಆಗೋದಿಲ್ಲ. ಇರುವ ಹಣ ಎಲ್ಲ ಉಂಟಲ್ಲ ಹೋಗ್ತಾ ಇರ್ತದೆ. ಆ ಕಾರಣದಿಂದ ದಯವಿಟ್ಟು ಎಲ್ಲೆಲ್ಲೆಲ್ಲೆಲ್ಲ ಉಂಟಲ್ಲ ಚಂದ ಕಾಣ್ತದೆ ಮನೆಯಲ್ಲಿ ಅಂತ ಹೇಳ್ಕೊಂಡು ಒಟ್ರಾಶಿ ಹೇಗೆಗೋ ಮನಿ ಪ್ಲಾಂಟ್ ಗಿಡ ಇಡಲಿಕ್ಕೆ ಹೋಗಬೇಡಿ, ಒಂದನೇದು. ಎರಡನೇದು ಏನಂತ ಹೇಳಿದರೆ, ನಾವು ಎಂಜಲು ಮಾಡಿರುವ ಬಾಟಲಲ್ಲಿ ಯಾವ ಕಾರಣಕ್ಕೂ ಕೂಡ ಮನಿ ಪ್ಲಾಂಟ್ ಗಿಡ ಇಡಬಾರ್ದು. ಅಂದರೆ ಈಗ ಎಕ್ಸಾಂಪಲ್ಗೆ ಹೇಳಬೇಕು ಅಂತ ಹೇಳಿದರೆ, ನಾವು ಜ್ಯೂಸ್ ಬಾಟ್ಲಿ ತೊಗೊಬರ್ತೇವೆ, ಜ್ಯೂಸ್ ತೊಗೊಂಬರ್ತೇವೆ ಮನೆಗೆ, ಆ ಬಾಟ್ಲು ಖಾಲಿ ಉಂಟು, ಸುಮ್ಮನೆ ಯಾಕೆ ಅದು ಬಿಸಾಕುದು ಅಂತ ಹೇಳ್ಕೊಂಡು ಅದಕ್ಕೆ ಸ್ವಲ್ಪ ನೀರು ತುಂಬುದು, ಮನಿ ಪ್ಲಾಂಟ್ ಗಿಡ ಹಾಕೋದು, ನೇತಾಕಿಸೋದು, ಆಯಿತಾ. ಹಾಗೆ ಮಾಡಬಾರ್ದು. ಎರಡನೇದೇನಂತ ಹೇಳಿದರೆ, ದಾರು ಕುಡಿತಾರಲ್ಲ, ದಾರು ಕುಡಿದಿದ್ದ ಬಾಟ್ಲಿಯಲ್ಲಿ ಕೂಡ ಹಾಗೆ.
ಅದರಲ್ಲಿ ಏನು ಮಾಡ್ತಾರೆ, ದಾರು ಕುಡಿದು ಬಾಟ್ಲಿಗೆ ಕೆಲವರಿಗೆ ಎಲ್ಲ ಅಭ್ಯಾಸ ಉಂಟು ಏನಂತ ಹೇಳಿದ್ರೆ, ಅದಕ್ಕೆ ಆ ಬಾಟ್ಲಿಗೆ ದಾರದ್ದು ಬಾಟ್ಲು ಉಂಟಲ್ಲ, ಅದಕ್ಕೆ ಚಂದ ಮೇಕಪ್ ಮಾಡೋದು, ಪೇಂಟಿಂಗ್ ಪೇಂಟಿಂಗ್ ಮಾಡಿ ಅದರಲ್ಲಿ ಡಿಸೈನ್ ಎಲ್ಲ ಮಾಡೋದು, ಡಿಸೈನ್ ಎಲ್ಲ ಮಾಡಿ ಅದಕ್ಕೆ ನೀರು ತುಂಬುದು, ಮನಿ ಪ್ಲಾಂಟ್ ಹಾಕೋದು, ಇಡುದು, ಹಾಗೆ ಮಾಡೋದು. ಲಕ್ಕಿ ಬ್ಯಾಂಬೋ ಕೂಡ ಇಡ್ತಾರೆ ಕೆಲವರು. ಹಾಗೆ ಮಾಡಿದ್ರೆ ಉಂಟಲ್ಲ ನಿಮ್ಮ ಮನೇಲಿ ನೆಮ್ಮದಿ ಇರುವುದಿಲ್ಲ, ಕಷ್ಟ ಅಂದರೆ ಕಷ್ಟ ಬರ್ತದೆ. ನಿಮ್ಮ ಮನೆಯಲ್ಲಿ ಯಾವತ್ತೂ ದಾರು ಕುಡ್ಕೊಂಡೇ ಕೂತ್ಕೊಂಡಿರ್ತಾರೆ ಮನೆಯಲ್ಲಿ, ಆಯಿತಾ. ಆ ಕಾರಣದಿಂದ ದಯವಿಟ್ಟು ಮನಿ ಪ್ಲಾಂಟ್ ಉಂಟಲ್ಲ, ನೀವು ದಾರು ಬಾಟ್ಲಲ್ಲಿ ಹಾಕಿ ಇಟ್ರಿ ಅಂತ ಹೇಳ್ಕೊಂಡು ಹೇಳಿದರೆ ನಿಮ್ಮದು ಮನಿ ಎಲ್ಲ ದಾರು ಅಂಗಡಿಗೆ ಹೋಗ್ತದೆ, ಆಯಿತಾ. ಆದ ಕಾರಣಕ್ಕೆ ಮನಿ ಪ್ಲಾಂಟ್ ಯಾವ ಕಾರಣಕ್ಕೂ ಕೂಡ ಆ ಬಾಟ್ಲಲ್ಲಿ ಹಾಕಿಡಬೇಡಿ. ನಿಮಗೆ ಮನಿ ಪ್ಲಾಂಟ್ ಹಾಕಲೇಬೇಕು, ಮನೆ ಒಳಗಡೆ ಇಡಲೇಬೇಕು ಅಂತ ಹೇಳ್ಕೊಂಡು ಆದರೆ ನೀವು ಅದಕ್ಕೆ ಅಂತ ಹೇಳ್ಕೊಂಡೆ ಗಾಜಿನ ಬಾಟ್ಲ್ ತೊಗೊಳ್ಳಿ. ನೋಡಿ, ನಿಮಗೆ ಮೀಶೋದಲ್ಲೆಲ್ಲ ಉಂಟಲ್ಲ, ಮೀಶೋ ಅಂತ ಹೇಳ್ಕೊಂಡಲ್ಲ, ಅಂಗಡಿಯಲ್ಲಾದರೂ ಕೂಡ ಈ ಥರದ್ದು ಬಾಟಲ್ ಸಿಗ್ತದೆ, ಆಯಿತಾ. ನಿಮಗೆ ಅಂತಹದ್ದೆಲ್ಲ ಗಲೀಜು ಗಲೀಜು ಬಾಟ್ಲಲ್ಲೆಲ್ಲ ಹಾಕಿಡುವ ಬದಲು ಉಂಟಲ್ಲ, ಕನ್ನಡಿ ಈ ಥರದ್ದು ಗ್ಲಾಸ್ದು ಬಾಟಲ್ ಸಿಗ್ತದೆ, ಅದಕ್ಕೆ ಎಂತ ಜಾಸ್ತಿ ಆಗೋದಿಲ್ಲ, ಒಂದು ಜೋಡಿ ಆ ಲೆಕ್ಕದಲ್ಲಿ ಸಿಗ್ತದೆ, ಒಂದು ಬಾಟಲ್ ಮಾತ್ರ ಸಿಗೋದಿಲ್ಲ, ಎರಡು ಸಿಗ್ತದೆ. ಆ ಥರ ತಗೊಳ್ತಿ ತಗೊಳ್ಳಿ. ಆಮೇಲೆ ಯಾವ ದಿವಸ ನೆಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಆಯಿತಾ. ನೀವು ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಈ ಥರದ್ದು ತಗೊಳ್ಳಿ ಬಾಟಲ್ ಬಾಟಲ್ ತೊಗೊಂಡು ಏನು ಮಾಡಿ, ಚೆಂದ ಮಾಡಿ ನೀರು ತುಂಬಿ, ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಈ ಥರದ್ದು ಒಂದು ಕೆಂಪು ಬಣ್ಣದ ಟೇಪ್ ಕಟ್ಟಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ಹಣದ ಆಕರ್ಷಣೆ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಈ ಥರದ್ದು ಕೆಂಪು ಬಣ್ಣ. ನೀವು ಹೊರಗಡೆ ಫಾಟ್ಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಬೇರು ಕಾಣಿಸೋದಿಲ್ಲ, ಯಾರಿಗೂ ಕೂಡ ಬೇರು ಕಾಣಿಸೋದಿಲ್ಲ ಅಲ್ಲ, ಆವಾಗ ಕೆಂಪು ಬಣ್ಣದ ಹಾಕಬೇಕಂತ ಇಲ್ಲ. ಈ ಥರದ್ದು ಬಾಟಲೆಲ್ಲ ಹಾಕಿದ್ರೆ ಇದರಲ್ಲಿ ಕಾಣಿಸೋದಿಲ್ಲ, ಯಾಕಂತ ಹೇಳಿದ್ರೆ ಈ ಥರದ್ದು ಡಿಸೈನ್ ಎಲ್ಲ ಉಂಟಲ್ಲ, ಆದ್ದರಿಂದ ಕಾಣಿಸೋದಿಲ್ಲ. ಒಂದು ವೇಳೆ ಕಾಣಿಸುವ ಥರ ಇದ್ದರೆ ಉಂಟಲ್ಲ, ಅದಕ್ಕೆ ನೀವು ಕೆಂಪು ಬಣ್ಣದ ಟೇಪ್ ಹಾಕಲೇಬೇಕು, ಬೇರು ಕಾಣಿಸಬಾರ್ದು ಅಂತ ಹೇಳ್ಕೊಂಡು ಹಾಕಿ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಅದರ ಜೊತೆಗೆ ಒಂದು ರೂಪಾಯಿ ಕಾಯಿನನ್ನು ಕೂಡ ಹಾಕಬೇಕು. ಈ ಬಾಟ್ಲ್ ಒಳಗಡೆನೆ ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಹಾಗೆ ಮಾಡಲಿಕ್ಕೆ, ಹಾಗೆ ಒಟ್ಟರಾಶಿ ಹೇಗೆ ಹೇಗೋ ಇಡಲಿಕ್ಕಿಲ್ಲ. ನಿಮಗೆ ಬರೇ ಮನಿ ಪ್ಲಾಂಟ್ ಅಂತ ಹೇಳ್ಕೊಂಡಲ್ಲ, ಇದು ಲಕ್ಕಿ ಬ್ಯಾಂಬೋ ಕೂಡ ಇದರಲ್ಲಿ ಹಾಕ್ಬೋದು, ಆಯ್ತಾ. ಅಂದರೆ ಇದು ಲಕ್ಕಿ ಬ್ಯಾಂಬೋ ಉಂಟಲ್ಲ, ಚಂದ ಬೆಳೆಸಬೇಕು ಅಂತ ಹೇಳ್ಕೊಂಡಿದ್ರೆ ಈ ಥರದ್ದು ಬಾಟ್ಲ್ ಸಿಗ್ತದಲ್ಲ, ನಿಮಗೆ ಸಿಗ್ತದೆ, ಅದನ್ನು ಹಾಕಿ ಲಕ್ಕಿ ಬ್ಯಾಂಬೋ ಕೂಡ ಇಡ್ಬೋದು. ಎಲ್ಲರೂ ಕೂಡ ಇಡಲೇಬೇಕು ಅಂತ ಹೇಳ್ಕೊಂಡು ಅದೇ ಥರದ್ದು ಬಾಟ್ಲ್ ತಗೊಬಂದು ಅದರಲ್ಲೇ ಇಡಬೇಕು, ಅದರದ್ದು ಲಿಂಕ್ ಕಳಿಸಿ ಅಂತ ಹೇಳ್ಕೊಂಡು ನನಗೆ ಕೇಳಲಿಕ್ಕೆ ಹೋಗಬೇಡಿ, ಆಯಿತಾ. ನೀವು ಒಳ್ಳೆ ಒಟ್ಟು ಉಂಟಲ್ಲ, ಗಾಜಿನ ಬಾಟ್ಲ್ ಆಗಿರಬೇಕು, ಅದು ಕ್ಲೀನ್ ಆಗಿರಬೇಕು. ನೀವು ಎಲ್ಲಿ ಬೇಕಾದರೆ ತಗೊಳ್ಳಿ, ಅಲ್ಲೇ ಅಲ್ಲೇ ತಗೋಬೇಕು ಇಲ್ಲೇ ತಗೋಬೇಕು ಅಂತ ಹೇಳ್ಕೊಂಡಿಲ್ಲ, ನಿಮ್ಮ ಇಷ್ಟ, ಎಲ್ಲಿ ಉಂಟು ನೋಡಿ ಅಲ್ಲಿ ತಗೊಳ್ಳಿ. ಇವಾಗ ಹದಿಮೂರನೇದು ಏನಂತ ಹೇಳಿದರೆ, ನೀವು ಆದಷ್ಟು ಮನಿ ಪ್ಲಾಂಟ್ ಗಿಡ ಎಲ್ಲಿ ನೆಡಬೇಕು ಅಂತ ಹೇಳಿದರೆ, ನೀವು ಮಲಗಿದ ಕೂಡಲೇ ಎದ್ದು ಕೂಡಲೇ ನಿಮಗೆ ಅದು ಕಣ್ಣಿಗೆ ಕಾಣಿಸುವ ತೀರ ಮನಿ ಪ್ಲಾಂಟ್ ಗಿಡ ಇಡಿ, ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಎದ್ದ ಕೂಡಲೇ ಹಣವನ್ನು ನೋಡಬಾರ್ದು, ನೆನ್ಪಿಟ್ಕೊಳ್ಳಿ, ಹಣವನ್ನು ಎದ್ದ ಕೂಡಲೇ ನೋಡಬಾರ್ದು. ಅದು ಕಾಯಿನ್ ಆಗಿರಲಿ ನೋಟ್ ಆಗಿರಲಿ ನೋಡಬಾರ್ದು. ಮನಿ ಪ್ಲಾಂಟ್ ಗಿಡ ನೆಟ್ಟರೆ ತುಂಬ ಒಳ್ಳೆಯದು. ಆ ದಿವಸ ಇಡೀ ದಿವಸ ಉಂಟಲ್ಲ ನಿಮಗೆ ಒಳ್ಳೇದಾಗ್ತಾ ಹೋಗ್ತದೆ. ನಿಮ್ಗೆ ಎಲ್ಲಿದ್ರಾದರೂ ಹಣ ಬರುವ ಬರುವ ಚಾನ್ಸಸ್ ಇರ್ತದೆ. ನಿಮಗೆ ಯಾರಿಗೂ ನೀವು ಹಣ ಕೊಟ್ಟಿದ್ದೀರಾ, ಆ ಹಣ ವಾಪಸ್ ಬರುವ ಚಾನ್ಸಸ್ ಇರ್ತದೆ. ನಿಮಗೆ ಅರ್ಜೆಂಟ್ ಹಣ ಬೇಕಾಗ್ತದೆ, ಯಾವುದೋ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಬಂದು ಕೈಗೆ ಸೇರ್ತದೆ, ಆ ರೀತಿ ಆಗ್ತದೆ. ಆದ ಕಾರಣಕ್ಕೆ ಬೆಳಿಗ್ಗೆ ಎದ್ದ ಕೂಡಲೇ ನೀವು ಮನಿ ಪ್ಲಾಂಟ್ ಗಿಡ ನೋಡುವುದು ತುಂಬ ಒಳ್ಳೆಯದು. ಮನಿಯನ್ನು ನೋಡಬೇಡಿ, ಹಣವನ್ನು ನೋಡಬೇಡಿ. ಹಣ ನೋಡಿದ್ರೆ ಉಂಟಲ್ಲ ನಿಮಗೆ ಆ ದಿವಸ ಎಲ್ಲ ಕಷ್ಟವೇ, ಏನು ಮಾಡಿದ್ರು ಕೂಡ ನಿಮಗೆ ಹಣ ಸಂಪಾದನೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಮನಿ ಪ್ಲಾಂಟ್ ಗಿಡ ನೋಡ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು. ಇವಾಗ ಹದಿನಾಲ್ಕನೇದು ಯಾವ ದಿವಸ ನೆಡಬೇಕು ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ನೀವು ಮನಿ ಪ್ಲಾಂಟ್ ಗಿಡವನ್ನು ನೆಡಬೇಕು. ಬುಧವಾರ ದಿವಸ ಕದ್ದು ತರಬೇಕು, ಆಮೇಲೆ ನೀರಿಗೆ ಹಾಕಿ ಅದು ಬೇರು ಬರುವ ತನಕ ಕಾಯಬೇಕು. ಆಮೇಲೆ ಶುಕ್ರವಾರ ದಿವಸ ಅದನ್ನು ಗಿಡವನ್ನು ತೆಗೆದು ನೀವು ದೇವರ ಹತ್ರ ಎಣಿಸ್ಕೊಂಡು ನಮಗೆ ಒಳ್ಳೆ ಮನೆ ಅಭಿವೃದ್ಧಿ ಆಗಲಿ, ಹಣದ ಅಭಿವೃದ್ಧಿ ಆಗಲಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಪಾಟ್ಗೆ ಹಾಕಿ, ಇಲ್ಲ ಅಂತ ಹೇಳಿದರೆ ಗಾಜಿನ ಬಾಟಲಲ್ಲಿ ಬೇಕಾದರೆ ಹಾಕಿ. ಅಷ್ಟು ತನಕ ನೀವು ಯಾರಿಗೂ ಕಣ್ಣಿಗೆ ಕಾಣದೇ ಇರುವ ಜಾಗದಲ್ಲಿ ಇಟ್ಟಿಡಿ, ಅಂದರೆ ಚಂದ ಬೇರು ಬರಲಿ, ಆಯಿತಾ. ಶುಕ್ರವಾರ ಅಂದರೆ ನೀವು ಬುಧವಾರ ತಗೊಬಂದರೆ ಗುರುವಾರ ಶುಕ್ರವಾರವೇ ಬೇರು ಬಂದಿರುವುದಿಲ್ಲ. ಒಂದು ಕೆಲವರಿಗೆ ಒಂದು ತಿಂಗಳು ಟೈಮ್ ತೊಗೋಬೋದು, ಇಲ್ಲ ಅಂತ ಹೇಳಿದರೆ ಒಂದು ಹದಿನೈದು ದಿವಸ ಆದರೂ ಟೈಮ್ ತೊಗೊಳ್ತದೆ. ಅದ ನಂತರ ಜಾಗ್ರತೆಯಾಗಿ ನೀವು ಮಣ್ಣಲ್ಲಿ ನೆಡೋದಾದ್ರೆ ಉಂಟಲ್ಲ, ಜಾಗ್ರತೆಯಲ್ಲಿ ಆಗಿ ನೆಡಬೇಕು. ಅದ್ರ ಜೊತೆಗೆ ಒಂದು ರೂಪಾಯಿ ಕಾಯಿನ್ ಕೂಡ ಹಾಕೋದನ್ನು ಮರಿಬೇಡಿ. ನೀರಲ್ಲಿಟ್ಟರು ಕೂಡ ಒಂದು ರೂಪಾಯಿ ಕಾಯಿನ್ ಹಾಕಬೇಕು, ಮಣ್ಣಲ್ಲಿ ಹಾಕಿದರೂ ಕೂಡ ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಶುಕ್ರವಾರ ದಿವಸ ಬೆಳಗಿನ ಸಮಯದಲ್ಲಿ ಉಂಟಲ್ಲ ಗಿಡ ನೆಟ್ಟರೆ ತುಂಬ ಒಳ್ಳೆಯದು. ಗಿಡ ಉಂಟು ಅದು ಹೇಗೆ ನೋಡಿ, ಶುಕ್ರವಾರ ದಿವಸ ಬೆಳಿಗ್ಗೆ ನೀವು ಸೂರ್ಯ ಉದಯ ಆಗ್ತದೆ ನೋಡಿ, ಆ ಸಮಯದಲ್ಲೇ ಗಿಡ ನೆಡಿ. ಅದು ಸೂರ್ಯ ಹೇಗೆ ಮೇಲೆ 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 ಹೋಗ್ತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಹಣದ ಅಭಿವೃದ್ಧಿ ಕೂಡ ಮೇಲೆ ಮೇಲೆ ಹೋಗ್ತದೆ. ಆಮೇಲೆ ನೀವು ಅದು ಪುನಃ ಸೂರ್ಯ ಕೆಳಗಡೆ ಬರ್ತದಲ್ಲ, ಆವಾಗ ನೀವು ಮನಿ ಪ್ಲಾಂಟ್ ಗಿಡ ಕೆಳಗಡೆ ಬರದಿರುವಾಗೆ ನೋಡ್ಕೋಬೇಕು. ನಾನು ಪದೇ ಪದೇ ಹೇಳ್ತೇನೆ ಏನಂತ ಹೇಳಿದರೆ, ಮನಿ ಪ್ಲಾಂಟ್ ಗಿಡ ಆದಷ್ಟು ಮೇಲ್ಗಡೆಗೆ ಹೋಗಬೇಕು, ಬಿಟ್ಟರೆ ಕೆಳಗಡೆ ಬರದೇ ಇರುವ ಹಾಗೆ ನೋಡ್ಕೋಬೇಕು. ಇವಾಗ ಶುಕ್ರವಾರ ದಿವಸ ನೀವು ಪೂಜೆ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಆದಷ್ಟು ಉಂಟಲ್ಲ ಹಸುವಿನ ಹಾಲನ್ನು ಒಂದು ಒಂದು ಸ್ಪೂನ್ ಆಗುವಷ್ಟಾದರೂ ಮನಿ ಪ್ಲಾಂಟ್ಗೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಅದು ನಿಮಗೆ ಹಣ ಅಭಿವೃದ್ಧಿ ಮಾಡಿ ಕೊಡ್ತದಲ್ವ. ಅದೇ ರೀತಿಯಲ್ಲಿ ಅದಕ್ಕೆ ಕೂಡ ಹಾಗೆ ನೀವು ಚಂದ ಮಾಡಿ ನೋಡ್ಕೋಬೇಕು. ನಾವು ತುಳಸಿಗೆ ಹೇಗೆ ಪೂಜೆ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಮನಿ ಪ್ಲಾಂಟ್ಗೆ ಪೂಜೆ ಮಾಡಬೇಕಂತ ಹೇಳ್ಕೊಂಡಿಲ್ಲ. ಶುಕ್ರವಾರ ದಿವಸ ಒಂದು ಸ್ಪೂನ್ ಆದರೂ ಹಾಲನ್ನು ಹಾಕಿ. ಇವಾಗ ಹದಿನಾರನೇದು ಏನಂತ ಹೇಳಿದರೆ, ತುಂಬ ದೊಡ್ಡ ದೊಡ್ಡದು ಎಲೆಯದು ಮನಿ ಪ್ಲಾಂಟ್ ಗಿಡ ತೊಗೊಬರ್ಲಿಕ್ಕೆ ಹೋಗಬೇಡಿ. ಚಿಕ್ಕ ಎಲೆದು ಉಂಟಲ್ಲ ಮನಿ ಪ್ಲಾಂಟ್ ಗಿಡವನ್ನು ತೊಗೊಬನ್ನಿ. ತುಂಬ ದೊಡ್ಡ ದೊಡ್ಡದಂದರೆ ಈಗ ತೆಂಗಿನ ಮರಕ್ಕೆಲ್ಲ ಬಿಡ್ತಾರೆ ನೋಡಿ, ದೊಡ್ಡದಾಗಿರ್ತದೆ, ಅಂಥದ್ದೆಲ್ಲ ನಿಮಗೆ ಬೇಡ ಆಯಿತಾ. ನಿಮಗೆ ಚಿಕ್ಕ ಚಿಕ್ಕದು ಎಷ್ಟು ಚಿಕ್ಕದು ಸಿಗ್ತದೆ ನೋಡಿ ಅಷ್ಟು ಒಳ್ಳೆಯದು. ಆಮೇಲೆ ನೀವು ಯಾವ ರೀತಿ ಸಾಕ್ತಿರೋ ನೋಡಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ನೀವು ಚಂದ ಮಾಡಿ ಸಾಕಿದರೆ ಅದ್ರದ್ದು ಎಲೆ ದೊಡ್ಡ ದೊಡ್ಡದಾಗಿಯೇ ಬರ್ತದೆ, ನೀವು ಹೇಗೆಗೋ ಸಾಕಿದರೆ ಅದು ಏನನ್ನ ಆಗಿ ಹೋಗ್ತದೆ. ಆ ಕಾರಣದಿಂದ ಫಸ್ಟಿಗೆ ತಗೊಬರುವಾಗ ಚಿಕ್ಕ ಎಲೆಯನ್ನು ನೋಡ್ಕೊಂಡು ತಗೊಬನ್ನಿ. ಅದರಿಂದ ನಿಮಗೆ ಗೊತ್ತಾಗ್ತದೆ ನಿಮ್ಮ ಮನೆಗೆ ಒಳ್ಳೆಯದಾಗ್ತದಂತ. ಅದು ಎಲೆ ದೊಡ್ಡ ದೊಡ್ಡದಾಗ್ತಾ ಹೋಗ್ತಲ್ಲ, ಅದೇ ರೀತಿಯಲ್ಲಿ ನಿಮ್ಮ ಮನೆಗೆ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನೀವು ಫಸ್ಟಿಗೆ ತಗೊಂಬರುವಾಗನೇ ದೊಡ್ಡ ಎಲೆದು ಮನಿ ಪ್ಲಾಂಟ್ ತಗೊಬಂದರೆ ಅದು ನಿಮ್ಮ ಮನೆಗೆ ಬಂದ ನಂತರ ಅದ್ರದ್ದು ಎಲೆ ಸೈಜ್ ಚಿಕ್ಕದಾಗ್ತಾ ಹೋದರೆ ಉಂಟಲ್ಲ, ನಿಮಗೆ ಅದರಿಂದ ಕೂಡ ತೊಂದರೆ ಆಗ್ಬೋದು. ಇವಾಗ ಹದಿನೇಳು ಏನಂತ ಹೇಳಿದರೆ, ನೀವು ಮನೆಯ ಒಳಗಡೆ ಮನಿ ಪ್ಲಾಂಟ್ ಗಿಡ ನೆಟ್ಟಿಡಿ, ಹೊರಗಡೆ ನೆಟ್ಟಿಡಿ. ಒಂದು ವೇಳೆ ಆ ಮನಿ ಪ್ಲಾಂಟ್ ಗಿಡದಲ್ಲಿ ಕಪ್ಪು ಚುಕ್ಕಿ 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 ಬಂದಿದೆ ಅಂತ ಹೇಳ್ಕೊಂಡಾದರೆ ಆ ಇಡೀ ಮನಿ ಪ್ಲಾಂಟ್ ಗಿಡವನ್ನು ಬುಡ ಸಮೇತ ಕಿತ್ತು ನೀವು ಹೊರಗಡೆ ಎಸಿಬೇಕು, ಆಯಿತಾ. ಸರಿಯಾಗಿ ನೋಡಿ, ಚುಕ್ಕಿ ಚುಕ್ಕಿ ಕಪ್ಪು ಬಣ್ಣದ ಚುಕ್ಕಿ ಚುಕ್ಕಿ ಬಂದಿರ್ತದೆ, ಆಯಿತಾ. ಆ ಥರದ್ದು ಬಂದರೆ ಯಾವ ಕಾರಣಕ್ಕೂ ಕೂಡ ಮನಿ ಪ್ಲಾಂಟ್ ಮನೆಯಲ್ಲಿ ಇಟ್ಕೊಳ್ಬೇಡಿ. ಅದು ಯಾಕೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ಜ್ಯೇಷ್ಠ ದೇವಿ ಇದ್ದರೆ, ನಿಮ್ಮ ಮನೆಯಲ್ಲಿ ಸತ್ತವರದು ಒಂದೇ ಕಾಟ ಕಿರಿಕಿರಿ ಇದ್ದರೆ ಉಂಟಲ್ಲ, ಏನಾಗುತ್ತೆ ಅಂತ ಹೇಳಿದರೆ ಅದು ಗಿಡದಲ್ಲಿ ತೋರಿಸ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಮನಿ ಪ್ಲಾಂಟ್ ಗಿಡದಲ್ಲಿ ಬರ್ತದೆ ಅಂತ ಹೇಳ್ಕೊಂಡು.
ಆದ್ರಿಂದ ಅದರ ಮೇಲೆಲ್ಲ ಚುಕ್ಕಿ ಚುಕ್ಕಿ ಕಪ್ಪು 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 ಚುಕ್ಕಿ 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 ಬೀಳ್ತದೆ. ಈ ಥರ ನಿಮಗೆ ಕಾಣಿಸಿದೆ, ಒಂದು ಎಲೆಯಲ್ಲಿ ಕಾಣಿಸಿದೆ ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ, ನೀವು ಅದನ್ನು ಬುಡ ಸಮೇತ ಕಿತ್ತು ಬಿಸಾಕಲಿಕ್ಕೆ ಬಿಸಾಕಿ ಮತ್ತೆ ಫುಲ್ ಒಂದು ಎಲೆ ಮಾತ್ರ ಅಲ್ವಾ, ಅದನ್ನು ಎಲೆಯನ್ನು ಮಾತ್ರ ಕಿತ್ತು ಬಿಸಾಕ್ತೇನೆ. ಆಮೇಲೆ ಉಳಿದಿದ್ದ ಎಲೆ ಎಲ್ಲ ಚಂದ ಉಂಟು ಅಂತ ಹೇಳ್ಕೊಂಡು ಹಾಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಮನೆಯೇ ಸರ್ವನಾಶ ಆಗಿ ಹೋಗ್ತದೆ ಆಯಿತಾ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಉಂಟಲ್ಲ, ಮನೆ ಏಳಿಗೆಯೇ ಆಗೋದಿಲ್ಲ. ಆ ಕಾರಣದಿಂದ ಹೇಳ್ತಾ ಇರೋದು. ಆಮೇಲೆ ಬೇಕಾದರೆ ಪುನಃ ಹೊಸ ಗಿಡ ತಂದು ನೆಡಿ, ಅದು ಕೂಡ ಹಾಗೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಬಾಡಿಗೆ ಮನೇಲಿದ್ದರೆ ಆ ಬಾಡಿಗೆ ಮನೆ ಬಿಟ್ಟು ಹೋಗೋದೇ ಒಳ್ಳೆಯದು ಆಯಿತಾ. ಸ್ವಂತ ಮನೇಲಿದ್ದರೆ ಒಂದು ಗಣ ಹೋಮ ಏನಾದರೂ ಮಾಡಿಸಿದ್ರೆ ಉಂಟಲ್ಲ, ಪೂಜೆ ಏನಾದರೂ ಮಾಡಿದರೆ, ಗಣಪತಿ ಪೂಜೆ ಮಾಡಿಸಿದ್ರೆ ಅದು ಸರಿ ಆಗ್ತದೆ. ಇವಾಗ ಹದಿನೆಂಟನೇದು ಏನಂತ ಹೇಳಿದರೆ, ಆದಷ್ಟು ಈ ಚಿಕ್ಕ ಮಕ್ಕಳಿಂದ ಮನಿ ಪ್ಲಾಂಟ್ ಗಿಡವನ್ನು ಜಾಗ್ರತೆ ಮಾಡಿ. ಚಿಕ್ಕ ಮಕ್ಕಳಿಗೆ ಅದನ್ನು ತೆಗೆದು ಪಿ ಬಾಯಿಗೆ ಹಾಕೊಳ್ಳುವ ಅಭ್ಯಾಸ ಎಲ್ಲ ಇರ್ತದೆ ಆಯಿತಾ. ಅದು ಸ್ವಲ್ಪ ಪಾಯ್ಸನ್ ಆಗಿದ್ದ ಕಾರಣಕ್ಕೆ ನೀವು ಮಕ್ಕಳು ಉಂಟಲ್ಲ ಮಾತಾಡಲಿಕ್ಕೆ ಕಲಿತಾ ಇರ್ತಾರೆ, ಮಾತಾಡೋದು ತೊದಲು ತೊದಲು ಬರಲಿಕ್ಕೆ ಚಾನ್ಸಸ್ ಇರ್ತದೆ. ಅದರಲ್ಲಿ ಸ್ವಲ್ಪ ಅಂದರೆ ಅದರ ರಸ ಬರ್ತದಲ್ವ, ಅದು ಒಳ್ಳೆಯದಲ್ಲ ಮಕ್ಕಳಿಗೆ, ಪಾಯ್ಸನ್ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಕೆಲವರು ಹೇಳ್ಬೋದು ಏನಂತ ಹೇಳಿದ್ರೆ ಪ್ರಾಣಿಗಳೆಲ್ಲ ತಿನ್ಕೊಂಡು ಹೋಗ್ತದಂತ. ಪ್ರಾಣಿಗಳು ಕೂಡ ಅದನ್ನು ತಿಂದರೆ ಏನಾಗುತ್ತಂತ ಹೇಳಿದರೆ ಅದ್ರದ್ದು ಹೊಟ್ಟೆಯಲ್ಲಿ ಇದಾಗ್ತದೆ, ಅದು ಪ್ರಾಬ್ಲಮ್ ಆಗ್ತದೆ. ನಮಗೆ ಪ್ರಾಣಿ ನಾವು ಬಾಯಿ ಬಿಟ್ಟು ಹೇಳಲಿಕ್ಕಾಗ್ತದೆ ನಮಗೆ, ಅಂದರೆ ಈ ಥರದ್ದು ಅದನ್ನು ಸೊಪ್ಪನ್ನು ತೆಗೆದು ತಿಂದೆ ನಮಗೆ ಈ ಥರ ಪ್ರಾಬ್ಲಮ್ ಆಯಿತು ಅಂತ. ಚಿಕ್ಕ ಮಕ್ಕಳಿಗಾಗಲಿ ಪ್ರಾಣಿಗಳಿಗಾಗಲಿ ಬಾಯಿಗೆಲ್ಲಿ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ, ನಾನು ಇಂಥದ್ದು ತಿಂದೆ ಅದರ ನಂತರ ಹೀಗೆ ಆಯಿತು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಚಿಕ್ಕ ಮಕ್ಕಳನ್ನು ನಾವು ಜಾಗ್ರತೆ ಮಾಡಬೇಕು. ಆದಷ್ಟು ಆ ಮನಿ ಪ್ಲಾಂಟ್ ಎಲೆ ಮಕ್ಕಳು ತಿಂದೇ ಇರುವ ಹಾಗೆ ನೋಡ್ಕೋಬೇಕು. ಪ್ರಾಣಿಗಳು ಕೂಡ ತಿಂದೇ ಇರುವ ಹಾಗೆ ನೋಡ್ಕೊಳ್ಳೋದು ಉತ್ತಮ. ಯಾಕಂತ ಹೇಳಿದ್ರೆ ಅದ್ರ ಹೊಟ್ಟೆ ಒಳಗಡೆ ಏನಾಗುತ್ತೆ ತೊಂದರೆ ಅದಕ್ಕೆ ಮಾತ್ರ ಗೊತ್ತಿರ್ತದಲ್ವ. ನಮ್ಮ ಮನೆಗೆ ಬಂದು ಮನಿ ಪ್ಲಾಂಟ್ ತಿಂದು ಆ ಥರದ ತೊಂದರೆ ಅನುಭವಿಸೋದು ಬೇಡ ಅಂತ ಹೇಳ್ಕೊಂಡು ಆದಷ್ಟು ಪ್ರಾಣಿಗಳಿಂದ ಮನಿ ಪ್ಲಾಂಟ್ ಗಿಡವನ್ನು ಜಾಗ್ರತೆ ಮಾಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಪ್ಲಾಂಟ್ ಗಿಡದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.